ಹಾಯ್, ಸಮಗ್ರ ಕರ್ನಾಟಕ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್. ಎಸ್ ಪ್ರಿಯ ಸ್ನೇಹಿತರೆ, ನಾವು ಪ್ರಪಂಚದ ಭೂಗೋಳಶಾಸ್ತ್ರದ ಕುರಿತು ಮಾತಾಡ್ತಾ ಇದ್ವಿ. ಪ್ರಪಂಚದ ಭೂಗೋಳಶಾಸ್ತ್ರ ಈಗಾಗಲೇ ನಾವು ನೋಡಿರ್ತಕ್ಕಂಥ ಪ್ರಮುಖ ಟಾಪಿಕ್ಸ್ ಗಳಂತ ಬಂದಾಗ ಪ್ರಿಯ ಸ್ನೇಹಿತರೆ, ಪ್ರಪಂಚದ ಭೂಗೋಳಶಾಸ್ತ್ರದಲ್ಲಿ ನಾವು ಪ್ರಪಂಚದ ನದಿ ವ್ಯವಸ್ಥೆ ನೋಡಿದ್ವಿ, ಪ್ರಪಂಚದ ಸ್ವಾಭಾವಿಕ ಸಸ್ಯವರ್ಗ, ಮರುಭೂಮಿ ಸಸ್ಯವರ್ಗ ನೋಡಿದ್ವಿ, ಮರುಭೂಮಿಯ ರಚನೆ ನೋಡಿದ್ವಿ. ಅಷ್ಟೇ ಅಲ್ಲದೆ ಪ್ರಪಂಚದ ಒಂದು ಪ್ರಮುಖವಾದಂತಹ ಪರ್ವತ ಶ್ರೇಣಿಗಳು, ಎತ್ತರವಾದ ಶಿಖರಗಳು. ಇವತ್ತು ಪ್ರಪಂಚದ ಸರೋವರ ಎಂದ್ರೆ ನೋಡಿದ್ವಿ. ಇಂದಿನ ತರಗತಿಯಲ್ಲಿ ಸರೋವರದ ವಿಧಗಳು ಮತ್ತು ಅವುಗಳ ರಚನೆ ನೋಡಿದ್ವಿ. ಇವತ್ತು ಪ್ರಪಂಚದ ಪ್ರಮುಖ ಸರೋವರಗಳು ಮತ್ತು ಅವುಗಳ ವಿಶೇಷತೆ ಮತ್ತು ಭಾರತದ ಸರೋವರಗಳು ಮತ್ತು ವಿಶೇಷತೆ ವಿತ್ ನಕಾಶೆ, ಎಲ್ಲೆಲ್ಲಿದೆ ಎಲ್ಲೆಲ್ಲಿದೆ, ಯಾವ್ಯಾವ ರಾಷ್ಟ್ರದ ಗಡಿ ಹಂಚಿಕೊಂಡಿದೆ, ಹೆಂಗಿದೆ, ಪಕ್ಕ ಪ್ರಶ್ನೆ ಕೇಳ್ತಾನೆ. ಅಪ್ಲೈಡ್ ಪ್ರಶ್ನೆಗಳು ಜಾಸ್ತಿ ಕೇಳ್ತಿದ್ದಾನೆ. ಬಿಟ್ಬಿಡಿ, ಎತ್ತರವಾದ ಸರೋವರ, ಆಳವಾದ ಸರೋವರ, ಉಪ್ಪು ನೀರಿನ ಸರೋವರ, ಲವಣಾಂಶ ಭರಿತ ಸರೋವರ, ಹೋಯ್ತದ ಕಾಲ. ಇಲ್ಲಿ ಕೇಳಿ, ಇವತ್ತಿನ ತರಗತಿ ಬಹಳ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ಅಪ್ಪಿ ಬೆಲ್ ಐಕಾನ್ ಪ್ರೆಸ್ ಮಾಡು, ದಯಮಾಡಿ ಮರಿಬೇಡ ಪ್ಲೀಸ್. ಅಲ್ಲಿ ಬಾಜು ಇದೆ, press press press, bell icon press ಮಾಡು, ಸಬ್ಸ್ಕ್ರೈಬ್ ಮಾಡ್ಕೋ, ಅದನ್ನು ಸಹ ಮರಿಬೇಡ. ಕ್ಲಾಸ್ ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡು. ಸಂಪೂರ್ಣ ವಿಷಯದ ಕುರಿತು ಬೋಧನೆ ಮಾಡುತ್ತಿರುವ ಮೊದಲ ವ್ಯಕ್ತಿ, ಸರಿಯಾದ ಸದುಪಯೋಗ ಪಡೆದುಕೋ. ನನ್ನ ಎಲ್ಲಾ ವಿಡಿಯೋಗಳು ಬೇಕಾದ್ರೆ ನೋಡಿ, ಈಗಾಗಲೇ ಭಾರತದ ಭೂಗೋಳಶಾಸ್ತ್ರ ಕಂಪ್ಲೀಟ್ ಆಗಿದೆ, ಕರ್ನಾಟಕದ ಭೂಗೋಳಶಾಸ್ತ್ರ ಪ್ಲೇ ಲಿಸ್ಟ್ ಹೋದ್ರೆ ನಿಮಗೆ ಸಿಗುತ್ತೆ. ಎಸ್, ಹಾಗಾದ್ರೆ ತರಗತಿಗಳಿಯೋಣ. ಇದು ನನ್ನ Telegram channel GBC classes, ನನ್ನ YouTube channel Manjunath sir geography. Subscribe please, press the bell icon. ಇಲ್ಲ ನೋಡಿ, ಫಸ್ಟ್ ಆಫ್ರಿಕಾ ತಗೊಳ್ತಿದ್ದೀನಿ. ಆಫ್ರಿಕಾದ ಸರೋವರಗಳಂತ ಬಂದಾಗ ಇಲ್ಲಿ ಲೇಕ್ ಚಾಡ್ ಇದೆ, ಲೇಕ್ ಟಾನಾ ಇದೆ, ಲೇಕ್ ಟುರ್ಕಾನಾ, ಲೇಕ್ ಆಲ್ಬರ್ಟ್ ಇದೆ, Lake Victoria, Lake Tanganyika, Lake Nyasa, ಹಲವಾರು ಲೇಕ್ಸ್ ಇದಾವೆ. ನೋಡಮ್ಮ, ಬಹಳ ಇಂಪಾರ್ಟೆಂಟು, ಕೇಳಿ ಬಿಡಬೇಡಿ ಪ್ರಿಯ ಸ್ನೇಹಿತರೆ. ಒಂದು ಸರೋವರ ಇದೆ ಇಲ್ಲಿ, ವಿಕ್ಟೋರಿಯಾ ಎನ್ನುವಂತ ಸರೋವರ. ಇದು ಆಫ್ರಿಕಾದ ಅತಿ ದೊಡ್ಡ ಸರೋವರ. ಇಲ್ಲಿ ಬರುತ್ತೆ ನೋಡಿ, ಆಫ್ರಿಕಾದ ಅತಿ ದೊಡ್ಡ ಸರೋವರ. ಇದರ ಮೇಲೆ ಸಮಭಾಜಕ ಹಾದು ಹೋಗುತ್ತೆ. ಕೇಳಿದಾನೆ ಪ್ರಶ್ನೆ, ಸಮಭಾಜಕ ವೃತ್ತ ಹಾದು ಹೋದ, ಇಕ್ವೇಟೋರಿಯಲ್ ಲೈನ್ ಹಾದು ಹೋದ ಸರೋವರ ಅಂದ್ರೆ ವಿಕ್ಟೋರಿಯಾ. ವಿಕ್ಟೋರಿಯಾ ಆಫ್ರಿಕಾದ ಅತಿ ದೊಡ್ಡ ಸರೋವರ ಅಷ್ಟೇ ಅಲ್ಲದೆ ಇದು ಯಾವ ರಾಷ್ಟ್ರದ ಗಡಿ ಹಂಚಿಕೊಂಡಿದೆ ಕೇಳ್ತಾನ ಪ್ರಶ್ನೆ. ಯಾವ ರಾಷ್ಟ್ರದ ಗಡಿ ಹಂಚಿಕೊಂಡಿದೆ, ಯಾವ ರಾಷ್ಟ್ರದ ಗಡಿ ಹಂಚಿಕೊಂಡಿಲ್ಲ. ಒಟ್ಟು ಮೂರು ರಾಷ್ಟ್ರದ ಗಡಿ ಹಂಚಿಕೊಂಡಿದೆ ನೋಡಿ. ಈ ಕಡೆ ಕೀನ್ಯಾ, ಈ ಕಡೆ ಉಗಾಂಡ, ಈ ಕಡೆ ತಾಂಜೇನಿಯಾ. ಕೀನ್ಯಾ, ಉಗಾಂಡ, ತಾಂಜೇನಿಯಾ ಮೂರು ರಾಷ್ಟ್ರ. ಬೇಕಾದ್ರೆ ಇಲ್ಲಿ ನೋಡಿ ಗೊತ್ತಾಗ್ಬಿಡುತ್ತೆ. ವಿಕ್ಟೋರಿಯಾ ಲೇಕ್ ಈ ಕಡೆ ಕೀನ್ಯಾ, ಈ ಕಡೆ ಉಗಾಂಡ, ಈ ಕಡೆ ತಾಂಜೇನಿಯಾ ಎನ್ನುವ ಮೂರು ರಾಷ್ಟ್ರದ ಗಡಿ ಹಂಚಿಕೊಂಡಿರ್ತಕ್ಕಂಥ ಸರೋವರ ವಿಕ್ಟೋರಿಯಾ. ಇದು ಆಫ್ರಿಕಾದ ಅತಿ ದೊಡ್ಡ ಸರೋವರ. ಇದರ ಮೇಲೆ ಸಮಭಾಜಕ ವೃತ್ತ ಹಾದು ಹೋಗುತ್ತದೆ. ಮರೆಯಬೇಡಿ ಪ್ರಿಯ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಪಂಚದ ಅತಿ ಉದ್ದವಾದ ಸರೋವರ ಇದ್ರ ಕೆಳಗೆ ಬರುತ್ತೆ, ಲೇಕ್ ಟಾಂಗನಿಕಾ ಎನ್ನುವಂತ ಸರೋವರ. ಲೇಕ್ ಟಾಂಗನಿಕಾ ಎನ್ನುವಂತ ಸರೋವರ ಇದು ಪ್ರಪಂಚದ ಅತಿ ಉದ್ದವಾದ ಸರೋವರ ಅಂತ ಕರೆಸಿಕೊಳ್ಳುತ್ತೆ. ಅಪಿ ಟಾಂಗನಿಕಾ ಸರೋವರ ಗಡಿ ಹಂಚಿಕೊಂಡಿರ್ತಕ್ಕಂಥ ರಾಷ್ಟ್ರಗಳು ಒಟ್ಟು ಇಲ್ಲಿ ಟಾಂಗನಿಕಾ ಎನ್ನುವಂತ ಸರೋವರ ಅಂತ ಬಂದಾಗ ನಾಲ್ಕು ರಾಷ್ಟ್ರದ ಗಡಿ ಹಂಚಿಕೊಂಡಿದೆ. ಒಂದು ಬುರುಂಡಿ ಮೇಲ್ಗಡೆ, ಪೂರ್ವದಲ್ಲಿ ತಾಂಜೇನಿಯಾ, ದಕ್ಷಿಣದಲ್ಲಿ ಜಾಂಬಿಯಾ, ಪಶ್ಚಿಮದಲ್ಲಿ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ. ಒಟ್ಟು ನಾಲ್ಕು ರಾಷ್ಟ್ರದ ಜೊತೆ ಗಡಿ ಹಂಚಿಕೊಂಡಿರ್ತಕ್ಕಂಥ ಒಂದು ಸರೋವರ ಟಾಂಗನಿಕಾ. ಇದು ಪ್ರಪಂಚದ ಅತಿ ಉದ್ದವಾದ ಸರೋವರ. ಇದು ಹೇಗೆ ರಚನೆ ಅಂತ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೀನಿ.
ರಚನೆಗಳು ಫಿಸಿಕಲ್ ಅಲ್ಲಿ ಹೇಳಿದೀನಿ, ಇಲ್ಲಿ map ರೀಡಿಂಗ್ ಮಾಡ್ತಾ ಇದೀವಿ, ಸರಿಯಾಗಿ ತಿಳ್ಕೊ. ಈ ಟಾಂಗನಿಕಾ ಸರೋವರದ ಕೆಳಗಡೆ ಇನ್ನೊಂದು ಸರೋವರ ಇದೆ, ಲೇಕ್ ಮಾಲವಿ ಅಥವಾ ಲೇಕ್ ನ್ಯಾಸಾ ಅಂತಂದೇಳಿ. ಲೇಕ್ ಮಾಲವಿ ಅಥವಾ ಲೇಕ್ ನ್ಯಾಸಾ ಎನ್ನುವಂತ ಒಂದು ಸರೋವರ ಇದೆ, ಪ್ರಪಂಚದ ಎರಡನೇ ಉದ್ದವಾದ ಸರೋವರ. ಸೀಳು ಕಣಿವೆಯಿಂದ ರಚನೆಯಾದ ಸರೋವರಗಳಿವು, ಹೌದಾ? ಸರೋವರಗಳಾಗಿರ್ತವೆ. ಇಲ್ಲಿ ಲೇಕ್ ಈ ಮಾಲವಿ ಎನ್ನುವಂತ ನ್ಯಾಸಾ ಸರೋವರ ಇಲ್ಲಿದೆ ನೋಡಿ. This is the lake, this is the lake ನೋಡಿ. ತಾಂಜೇನಿಯಾ, ಮೊಜಾಂಬಿಕ್, ಮಾಲವಿ ರಾಷ್ಟ್ರ, ಜಾಂಬಿಯಾ, ಒಟ್ಟು 4. ತಾಂಜೇನಿಯಾ, ಮೊಜಾಂಬಿಕ್, ಮಾಲವಿ, ಜಾಂಬಿಯಾ. ಯಾರು ಸರೋವರ? ಲೇಕ್ ನ್ಯಾಸಾ ಅಥವಾ ಮಾಲವಿ ಲೇಕ್ ಅಂತ ಕರೆಸಿಕೊಳ್ಳುತ್ತೆ. ಪ್ರಪಂಚದ ಎರಡನೇ ಉದ್ದವಾದ ಸರೋವರ ಇದ್ರ ಕೆಳಗಡೆ ಬರುತ್ತೆ. ಹೀಗೆ ನೋಡ್ತಾ ಹೋದ್ರೆ ಹಲವಾರು ಸರೋವರಗಳಿದಾವೆ. ಇಲ್ಲಿ ನೋಡಿ, ಲೇಕ್ ಅಲ್ಬರ್ಟ್ ಅಂತ ಒಂದು ಲೇಕ್ ಇದೆ. ಇದು ಉಗಾಂಡ, ಈ ಕಡೆ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದ ಗಡಿ ಹಂಚಿಕೊಂಡಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಇನ್ನೊಂದು ಲೇಕ್ ಕ್ಯೋಗಾ ಅಂತಿದೆ. ಇದು ಉಗಾಂಡ, ಈ ಕಡೆ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದ ಗಡಿ ಹಂಚಿಕೊಂಡಿದೆ. ಇಲ್ಲಿ ಲೇಕ್ ಕ್ಯೂ ಅಂತಿದೆ, ಲೇಕ್ ಕ್ಯೂ ಇಲ್ಲಿ ಮೇಲ್ಗಡೆ ರಾಷ್ಟ್ರ, ಇಲ್ಲಿ ಉಗಾಂಡ ಕೆಳಗಡೆ ಒಂದು ರಾಷ್ಟ್ರ ಬರುತ್ತೆ, ಬುರುಂಡಿ ಎನ್ನುವಂತ ರಾಷ್ಟ್ರ ಬರುತ್ತೆ, ರವಾಂಡ ಎನ್ನುವಂತ ರಾಷ್ಟ್ರಗಳು ಬರ್ತವೆ. ಇಲ್ಲಿದೆ ನೋಡಿ, ರವಾಂಡ ರಾಷ್ಟ್ರ ಈ ಕಡೆ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ರಾಷ್ಟ್ರದ ಗಡಿ ಹಂಚಿಕೊಂಡಿದೆ, ಲೇಕ್ ಕ್ಯೂ. ಈ ಕಡೆ ಬನ್ನಿ, ಲೇಕ್ ತುರ್ಕಾನಾ ಅಂತ ಒಂದಿದೆ, ಕೀನ್ಯಾದಲ್ಲಿ ಕಂಡು ಬರುತ್ತೆ. ಕೀನ್ಯಾದ ಅತಿ ದೊಡ್ಡ ಸರೋವರ ಲೇಕ್ ತುರ್ಕಾನಾ ಅಂತ ಕಂಡು ಬರುತ್ತೆ. ಲೇಕ್ ಕ್ಯೋಗಾ ಎಲ್ಲಿದೆ ಅಂದ್ರೆ ಉಗಾಂಡದಲ್ಲಿದೆ, ಲೇಕ್ ಕ್ಯೋಗಾ ಅಂತ ಉಗಾಂಡದಲ್ಲಿದೆ. ಇಲ್ಲಿ ನೋಡಿ, ಲೇಕ್ ಚಿಲ್ವಾ ಅಂತಂದೇಳಿ ಮೊಜಾಂಬಿಕ್ ದಲ್ಲಿ ಕಂಡು ಬರುತ್ತೆ. ಲೇಕ್ ಕರಿಬಾ ಅಂತಂದೇಳಿ ಮೊಜಾಂಬಿಕ್ ಮತ್ತು ಜಾಂಬಿಯಾ ರಾಷ್ಟ್ರದ ಗಡಿ. ಈ ಒಂದು ಯಾವ ಇದೆಲ್ಲಿದೆ ನೋಡಿ, ನದಿ ವ್ಯವಸ್ಥೆಯಲ್ಲಿ ಇದೆ. ಆಫ್ರಿಕಾದಲ್ಲಿ ಹರಿಯುವ ಒಂದು ಪೂರ್ವಾಭಿಮುಖವಾಗಿ ಹರಿಯುವ ಅತಿ ಉದ್ದವಾದ ನದಿ ಅಂತ ಕರೆಸಿಕೊಳ್ಳುವ ಜಾಂಬೇಜಿ ನದಿಗಿರ್ತಕ್ಕಂಥ ಅಣೆಕಟ್ಟುಗಳಿವು, ಮಾನವ ನಿರ್ಮಿತ ಅಣೆಕಟ್ಟುಗಳಿವು. ಕರಿಬಾ ಅಣೆಕಟ್ಟು ಜಾಂಬಿಯಾ ನದಿಗೆ ಅಡ್ಡಲಾಗಿದೆ. ಇಲ್ಲಿ ಮುಂದೋದ್ರೆ ಹಂಗೆ ಲೇಕ್ ಚಿಲ್ವಾ ಅಣೆಕಟ್ಟುಗಳು ಅಂತ ಬರ್ತವೆ ನೋಡಿ. ಇದೆಲ್ಲ ಈ ಕಡೆ ಸೀಳು ಕಣಿವೆಯಿಂದ ರಚನೆ ಆದ ಎಲ್ಲಾ ಸರೋವರಗಳಿಗೂ ಆಫ್ರಿಕಾದ ಪೂರ್ವ ಭಾಗದಲ್ಲಿ ಇಲ್ಲೊಂದು ಲೇಕ್ ಇದೆ, ಲೇಕ್ ಚಾಡ್ ಅಂತ ಒಂದು ಲೇಕ್ ಇದೆ. ಲೇಕ್ ಚಾಡ್ ಎನ್ನುವಂಥದ್ದು ಸರೋವರ, ಇದು ಆಫ್ರಿಕಾದ ಸಹರಾ ಮರುಭೂಮಿಯಲ್ಲಿ ಬರುವ ಅತಿ ದೊಡ್ಡ ಸರೋವರ ಇದು ಲೇಕ್ ಚಾಡ್. ಚಾಡ್ ರಾಷ್ಟ್ರದಲ್ಲಿದೆ. ಯಾವ ರಾಷ್ಟ್ರ? ಚಾಡ್ ರಾಷ್ಟ್ರದಲ್ಲಿದೆ, ಹೌದಾ? ಎಸ್ ಪ್ರಿಯ ಸ್ನೇಹಿತರೆ, ಈ ರೀತಿ ಆಫ್ರಿಕಾದ ಅತಿ ಉದ್ದವಾದ ಸರೋವರ ಅಂತ ಬಂದಾಗ ನಿಮಗೆ ಅತಿ ದೊಡ್ಡ ಸರೋವರ ಲೇಕ್ ವಿಕ್ಟೋರಿಯಾ, ಉದ್ದವಾದ ಟಾಂಗನಿಕಾ. ಈ ರೀತಿ ನಿಮಗೆ map ಮೂಲಕ ಸರಿಯಾಗಿ ಅದನ್ನ ಪ್ರಾಕ್ಟೀಸ್ ಮಾಡಿ ನೆನಪುಳಿಯುತ್ತೆ, ಮರಿಬೇಡಿ ಪ್ರಿಯ ಸ್ನೇಹಿತರೆ. ಪ್ರಶ್ನೆ ಕೇಳ್ತಾನೆ. ಉತ್ತರ ಅಮೆರಿಕ. ಉತ್ತರ ಅಮೆರಿಕದಲ್ಲಿ ಪ್ರಮುಖವಾಗಿ ಕೆನಡಾದಲ್ಲಿ ಗ್ರೇಟ್ ಬಿಯರ್ ಲೇಕ್ ಅಂತ ಬರುತ್ತೆ. ಕೆನಡಾದ ಅತಿ ದೊಡ್ಡ ಸರೋವರ ಗ್ರೇಟ್ ಬಿಯರ್ ಲೇಕ್. ಅದರ ಕೆಳಗಡೆ ಗ್ರೇಟ್ ಸ್ಲೇವ್ ಲೇಕ್ ಅಂತ ಬರುತ್ತೆ, ಇಲ್ಲಿ ಇದ್ರ ಕೆಳಗಡೆ ಬರುತ್ತೆ. ಅದ್ರ ಕೆಳಗಡೆ ಹಾಗೆ ಬಂದ್ರೆ ಲೇಕ್ ಅತಬಸ್ಕಾ ಅಂತ ಬರುತ್ತೆ. ಅದ್ರ ಕೆಳಗಡೆ ಬಂದ್ರೆ ವಿನ್ನಿಪೆಗ್ ಅಂತ ಬರುತ್ತೆ. Winnipeg, Athabasca, Slave and Bear Lake, ಹೌದಾ? ಇಲ್ಲಿ ಗ್ರೇಟ್ ಸ್ಲೇವ್ ಇಂದ ಒಂದು ನದಿ ಹರಿದು ಗ್ರೇಟ್ ಬಿಯರ್ ಬಾಜು ಹರಿದು ಇಲ್ಲಿ ಹೋಗಿ ಸೇರುತ್ತೆ ನೋಡಿ ಒಂದು ನದಿ, ಯಾವುದು? ಮೆಕೆಂಜಿ ಎನ್ನುವಂತ ನದಿ ಇರುತ್ತೆ. ಕೆನಡಾದಲ್ಲಿ ಹರಿಯುವ ಅತಿ ಉದ್ದವಾದ ನದಿ, ಹೌದಾ? ಮೆಕಾಂಗ್ ಮೆಕೆಂಜಿ ಎನ್ನುವಂತ ನದಿ ಹರಿದು ಹೋಗುತ್ತೆ. ಎಸ್, ಗೊತ್ತಿರ್ಲಿ. ಇದು ಬಿಡಿ, ಇಲ್ಲಿ ಬನ್ನಿ. ಪಂಚ ಸರೋವರಗಳು, ಗ್ರೇಟ್ ಲೇಕ್ಸ್, ಕೆನಡಾ ಮತ್ತು ಯಾವುದು USA ಗಡಿ ಹಂಚಿಕೊಂಡಿರ್ತಕ್ಕಂಥ ಗ್ರೇಟ್ ಸರೋವರಗಳು, the great lakes, homes ಅಂತ ಕರಿತೀವಿ ನಾವು ಇವುಗಳಿಗೆ. Great Lakes, Homes, Huron, Ontario, Huron, Ontario, Michigan, Erie, Superior ಅಂತೇಳಿ ಹೋಮ್ಸ್ ಲೇಕ್, ಗ್ರೇಟ್ ಲೇಕ್ಸ್ ಕರಿತೀವಿ, ಹೋಮ್ಸ್ ಅಂತ ಕರೀತಾರೆ. ಇವುಗಳ ಮೇಲೆ ಪ್ರಶ್ನೆ ಕೇಳಿದ್ದಾನೆ. ಯಾವೆರಡು ರಾಷ್ಟ್ರ? USA ಮತ್ತು ಕೆನಡಾ. ಇವುಗಳ ಮೇಲೆ ಏನ್ ಪ್ರಶ್ನೆ ಗೊತ್ತೇನು? ಪಶ್ಚಿಮದಿಂದ ಪೂರ್ವಕ್ಕೆ ಕಾಲಾನುಕ್ರಮದಲ್ಲಿ ಜೋಡಿಸಿ ಈ ಸರೋವರ ಅಂತ ಕೇಳ್ತಾನೆ. ಇಲ್ಲ ನೋಡಿ, ಇವೇ ಹೋಮ್ಸ್. ಪಶ್ಚಿಮದಿಂದ ಪೂರ್ವಕ್ಕೆ ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂದ್ರೆ ಫಸ್ಟ್ ಯಾವ್ದು ಬರುತ್ತೆ? ಸುಪೀರಿಯರ್, ನಂತರ ಮಿಚಿಗನ್, ನಂತರ ಹ್ಯೂರಾನ್, ನಂತರ ಇರ್ರಿ, ನಂತರ ಒಂಟಾರಿಯೋ. ಇಲ್ಲೊಂದು ಕೋಡ್ ಇದೆ ನೋಡಿ, Superior, Michigan, Huron, Erie, Ontario. Superior, Michigan, Huron, Erie. ಕೇಳೋಣ, ಪಶ್ಚಿಮದಿಂದ ಪೂರ್ವ ಕೇಳ್ಬೋದು, ನೆಕ್ಸ್ಟ್ ಟೈಮ್ ಪೂರ್ವದಿಂದ ಪಶ್ಚಿಮ ಕೇಳ್ಬೋದು. ಅವಾಗ ಉಲ್ಟಾ ಬಂದ್ಬೇಕು, OEHMS ಅಂತೇಳಿ. ಶ್ಮಿಯೋ, ಸಾರಿ, ಶೋಮಿ ಕೋಡ್ ಏನಾಗುತ್ತೆ? SSHO, ಕೆಳಗಡೆ ME ಬರಿಬೇಕು. ಬರದಾಗ ಇದನ್ನು ಜೋಡಿಸೋದು SMHEO ಅಂತ ಜೋಡಿಸ್ಬೇಕು. ಶೋ ಕೆಳಗ್ ಮಿ ಬರೆದಾಗ ಇದು ಪಶ್ಚಿಮದಿಂದ ಪೂರ್ವಕ್ಕೆ ಜೋಡಿಸುವ ಸರೋವರಗಳು ಇವುಗಳು. ಇದು ಸುಪೀರಿಯರ್ ಇದೆಯಲ್ಲ, ಇದು ಪ್ರಪಂಚದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ. ಯಾವುದು? ಸುಪೀರಿಯರ್ ಸರೋವರ, ಪ್ರಪಂಚದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಸುಪೀರಿಯರ್ ಸರೋವರ. ಯಾವ ಎರಡು ರಾಷ್ಟ್ರದ ಗಡಿ ಹಂಚಿಕೊಂಡಿದೆ ಅಂದ್ರೆ USA ಮತ್ತು ಕೆನಡಾ, ಅದನ್ನು ಗೊತ್ತಿರಲಿ. ನೆಕ್ಸ್ಟ್ ಇಳಿಕೆ ಕ್ರಮ ಬರೀರಿ ಅಂತ ಕೇಳ್ಬೋದು, ದೊಡ್ಡ ಸರೋವರದಿಂದ ಸಣ್ಣ ಸರೋವರಗಳು. ಅವಾಗ ಇದು ಶ್ಮಿಯೋ ಅಂತ ಆಗುತ್ತೆ. ಯಾವ ಹೆಂಗ್ ಬರೆದ್ರೆ ಇಳಿಕೆ ಇದರಲ್ಲಿ ಬರೆದ್ರೆ ಶ್ಮಿಯೋ ಅಂತ ಆಗತ್ತೆ ಪ್ರಿಯ ಸ್ನೇಹಿತರೆ. ಕೋಡಿ Superior, Huron, Michigan, Erie, Ontario. Superior, Huron, Michigan, Erie, Ontario. ಇಳಿಕೆ ಕ್ರಮ ಇದನ್ನು ಕೇಳಿದ್ದಾನೆ. ಏರಿಕೆ ಕೇಳಿದ್ದಾನೆ, ಇಳಿಕೆನೂ ಕೇಳ್ತಾನೆ, ಪಶ್ಚಿಮದಿಂದ ಪೂರ್ವ ಕೇಳ್ತಾನೆ, ಪೂರ್ವದಿಂದ ಪಶ್ಚಿಮಕ್ಕೆ ಕೇಳ್ತಾನೆ. ಇವೆರಡು ಕೋಡ್ ಗೊತ್ತಿರಲಿ. ಶೋಮಿ ಬಂದ್ರೆ ಪಶ್ಚಿಮದಿಂದ ಪೂರ್ವ, ಶ್ಮಿಯೋ ಅಂತ ಬಂದ್ರೆ ಇಳಿಕೆ ಕ್ರಮ. ಈ ರೀತಿ ಬರಬೇಕು. SHO ಮೇಲೆ ಬರಕ್ಕೆ ME ಬರೋದು, ಜೋಡಿಸ್ಬೇಕಾದ್ರೆ SMHEO ಅಂತ ಜೋಡಿಸ್ಬೇಕು. ಹೌದಾ? ಈ ರೀತಿ ಒಂದು ಉತ್ತರ ಅಮೆರಿಕದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಏನಾಗಿದ್ದಾವೆ? ಸರೋವರಗಳು. ಎಸ್ ಪ್ರಿಯ ಸ್ನೇಹಿತರೆ, ನೆಕ್ಸ್ಟ್ ದಕ್ಷಿಣ ಅಮೆರಿಕದಲ್ಲಿ ಒಂದು ಲೇಕ್ ಇದೆ, ಲೇಕ್ ಟಿಟಿಕಾಕಾ ಅನ್ನುವಂಥದ್ದು ಲೇಕ್ ಇದೆ. ಟಿಟಿಕಾಕಾ ಎತ್ತರವಾದ ಆಂಡೀಸ್ ಪರ್ವತ ಶ್ರೇಣಿಯ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ಎತ್ತರವಾದ ಸರೋವರ, ಪ್ರಪಂಚದ ಅತಿ ಎತ್ತರವಾದ ಸರೋವರ ಅಂತ ಕರೆಸಿಕೊಳ್ಳುತ್ತೆ ಲೇಕ್ ಟಿಟಿಕಾಕಾ. ಲೇಕ್ ಟಿಟಿಕಾಕಾ ದಕ್ಷಿಣ ಅಮೆರಿಕದಲ್ಲಿ ಕಂಡು ಬಂದು ಎರಡು ರಾಷ್ಟ್ರದಲ್ಲಿದೆ, ಪೆರು ಮತ್ತು ಬೊಲಿವಿಯಾ. ಈ ಕಡೆ ಪೆರು ಇದೆ, ಈ ಕಡೆ ಬೊಲಿವಿಯಾ. ಇಲ್ಲಿದೆ ನೋಡಿ, ಇದೇ ಸರೋವರ. ಈ ಕಡೆ ಪೆರು ಇದೆ, ಈ ಕಡೆ ಬೊಲಿವಿಯಾ. ಎರಡು ರಾಷ್ಟ್ರದ ಗಡಿ ಹಂಚಿಕೊಂಡಿರ್ತಕ್ಕಂಥ ಟಿಟಿಕಾಕಾ ಪ್ರಪಂಚದ ಅತಿ ಎತ್ತರವಾದ ಸರೋವರ, ದಕ್ಷಿಣ ಅಮೆರಿಕದ ಅತಿ ದೊಡ್ಡ ಸಿಹಿನೀರಿನ ಸರೋವರನೂ ಹೌದು. ಸಮುದ್ರ ಮಟ್ಟದಿಂದ 3818 ಮೀಟರ್ ಎತ್ತರದಲ್ಲಿ ಪಶ್ಚಿಮಕ್ಕೆ ಪೆರು ಮತ್ತು ಪೂರ್ವಕ್ಕೆ ಬೊಲಿವಿಯಾ ರಾಷ್ಟ್ರದಲ್ಲಿ ಕಂಡು ಬರ್ತಕ್ಕಂಥ ಒಂದು ಪ್ರಮುಖ ಸರೋವರ ಆಗಿದೆ. ಯಾವುದು? ಲೇಕ್ ಟಿಟಿಕಾಕಾ.
ಇತ್ತೀಚೆಗೆ ನೇಪಾಳದಲ್ಲಿ ಮನಂಗ್ ಜಿಲ್ಲೆ ಎನ್ನುವಂತ ಒಂದಿದೆ, ಅಲ್ಲಿ ಒಂದು ಹೊಸದಾಗಿ ಪತ್ತೆಯಾದ ಸರೋವರ ಕಾಜಿನ್ ಸಾರಾ ಎನ್ನುವಂತ ಒಂದು ಲೇಕ್ ಪತ್ತೆಯಾಗಿದೆ. ಯಾವುದು? ಕಾಜಿನ್ ಸಾರಾ. ಕಾಜಿನ್ ಸಾರಾ ಎನ್ನುವಂತದ್ದು ಒಂದು ಲೇಕ್ ಪತ್ತೆಯಾಗಿದೆ. ಈ ಕಾಜಿನ್ ಸಾರಾ ಎನ್ನುವಂತ ಲೇಕ್ ಇತ್ತೀಚೆಗೆ ಇದು ಪ್ರಸ್ತುತ ಪ್ರಪಂಚದ ಅತಿ ಎತ್ತರವಾದ ಸರೋವರ ಅಂತ ಕರೀತಾರೆ. ಇಲ್ಲಿ ಟಿಬೆಟ್ ಅಲ್ಲೂ ಒಂದಿದೆ, ಸೊಸೆಕೂರು ಸರೋವರ ಅಂತಿದೆ, ಇದನ್ನು ಪ್ರಪಂಚದ ಎತ್ತರವಾದ ಸರೋವರ ಅಂತಾನೂ ಸಹ ಕನ್ಸಿಡರ್ ಮಾಡ್ತಾರೆ. ಬಟ್ ಪುಸ್ತಕದಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಲೇಕ್ ಟಿಟಿಕಾಕ ಇದು ವರ್ಲ್ಡ್ ಹೈಟೆಸ್ಟ್ ಲೇಕ್ ಅಂತ ಕೊಟ್ಟಿದ್ದಾನೆ. ಲೇಕ್ ಟಿಟಿಕಾಕ ಎಲ್ಲಿದೆ ಅಂದ್ರೆ ಪೆರು ಮತ್ತು ಬೊಲಿವಿಯಾ, ದಕ್ಷಿಣ ಅಮೆರಿಕದ ಅತಿ ದೊಡ್ಡ ಸರೋವರ ಮತ್ತು ದಕ್ಷಿಣ ಅಮೆರಿಕದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಲೇಕ್ ಟಿಟಿಕಾಕ ಇಲ್ಲಿದೆ. ನೆಕ್ಸ್ಟ್ ಪೂಪಾ ಸರೋವರ ಬೊಲಿವಿಯಾದಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್ ವೆಗ್ಮಾ ಸರೋವರ ಅರ್ಜೆಂಟೀನಾದಲ್ಲಿ ಕಂಡು ಬರುತ್ತೆ, ವೆಗ್ಮಾ ಸರೋವರ ಅರ್ಜೆಂಟೀನಾ. ಆಮೇಲೆ ಜನರಲ್ ಡಿ ಕ್ಯಾರೀರಾ ಎನ್ನುವಂತ ಸರೋವರ ಅರ್ಜೆಂಟೀನಾದಲ್ಲಿ ಕಂಡು ಬರುತ್ತೆ, ಅರ್ಜೆಂಟೀನಾ. ಆಮೇಲೆ ಇಲ್ಲಿದೆ ನೋಡಿ ಅರ್ಜೆಂಟೀನೋ ಎನ್ನುವಂತ ಸರೋವರ ಅರ್ಜೆಂಟೀನಾದಲ್ಲಿ ಕಂಡು ಬರುತ್ತೆ. ಈ ರೀತಿ ದಕ್ಷಿಣ ಅಮೆರಿಕದ ಸರೋವರ ಇಲ್ಲಿ ಮೇಲ್ ಗೊತ್ತಿಲ್ಲ ಟಿಟಿಕಾಕ. ಯಾವೆರಡು ರಾಷ್ಟ್ರದ ಗಡಿ? ಪೆರು, ಬೊಲಿವಿಯಾ, ಪ್ರಪಂಚದ ಅತಿ ಎತ್ತರವಾದ. ನಂತರ ಯಾವ ತಗೋಣ? ಏಷ್ಯಾ. ಏಷ್ಯಾ ನೋಡಿ ಹಲವಾರು ಸರೋವರಗಳಿದಾವೆ. ಈ ಕಡೆ ಕ್ಯಾಸ್ಪಿಯನ್ ಇದೆ, ಅರಲ್ ಇದೆ, ಇಲ್ಲಿ ಬಲ್ಕಾಶ್ ಇದೆ, ಕೆಳಗಡೆ ಇಸಿಕ್ಕುಲ್ ಇದೆ, ಕೊಕ್ಕೋ ನೂರು ಅಂತಿದೆ, ಲೇಕ್ ಬೈಕಲ್ ಇದೆ, ಹಲವಾರು ಸರೋವರಗಳು ಕಂಡು ಬರ್ತಾವೆ ಪ್ರಿಯ ಸ್ನೇಹಿತರೆ. ಕ್ಯಾಸ್ಪಿಯನ್ ಸಿ ಇದು ಪ್ರಪಂಚದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಮತ್ತು ಪ್ರಪಂಚದ ಅತಿ ದೊಡ್ಡ ಸರೋವರ ಅಂತ ಕರೆಸಿಕೊಳ್ಳುತ್ತೆ. ಯಾವ ಸರೋವರ? ಕ್ಯಾಸ್ಪಿಯನ್ ಸರೋವರ. ಕ್ಯಾಸ್ಪಿಯನ್ ಸರೋವರ ಯುರೋಪಿಯನ್ ಮತ್ತು ಏಷ್ಯಾವನ್ನು ಬೇರ್ಪಡಿಸುವ ಸರೋವರ. ಇಲ್ಲಿ ನೋಡಿ, ಈ ಕಡೆ ಏಷ್ಯಾ ಬರುತ್ತೆ, ಈ ಕಡೆ ಯುರೋಪ್ ಬರುತ್ತೆ, ಎರಡನ್ನು ಬೇರ್ಪಡಿಸುವ ಸರೋವರ. ಇಲ್ಲಿ ಯೂರಲ್ ಪರ್ವತ ಶ್ರೇಣಿಗಳನ್ನು ಬರ್ತವೆ, ಹೌದಾ? ಈ ಕಡೆ ಈ ಯುರೋಪ್, ಈ ಕಡೆ ಏಷ್ಯಾ, ಈ ಕಡೆ ಯುರೋಪ್ ಅನ್ನು ಬೇರ್ಪಡಿಸುವ ಸರೋವರ ಅಂತ ಕರೆಸಿಕೊಳ್ಳುತ್ತೆ. ಯಾವ ಸರೋವರ ಆಗಿರುತ್ತೆ ಪ್ರಿಯ ಸ್ನೇಹಿತರೆ? ಕ್ಯಾಸ್ಪಿಯನ್, ಪ್ರಪಂಚದ ಅತಿ ದೊಡ್ಡ ಉಪ್ಪು ನೀರಿನ ಮತ್ತು ಪ್ರಪಂಚದ ಅತಿ ದೊಡ್ಡ ಸರೋವರ ಅಂತ ಕರೆಸಿಕೊಳ್ಳುತ್ತೆ. ಹೆಂಗ್ ಫಾರ್ಮ್ ಇದೆ ಅಂತ ಹೇಳಿದೀನಿ. ಇದ್ರ ಬಾಜು ಒಂದು ಸರೋವರ ಇದೆ, ಅರಲ್ ಅಂತಂದೇಳಿ. ಅದ್ರ ಬಾಜುನೇ ಇದೆ ಅರಲ್. ಅಪ್ಪಿ ಕೇಳಿದಾನೆ ಅರಲ್ ಪ್ರಶ್ನೆ. ಅರಲ್ ಸರೋವರ ಯಾವೆರಡು ರಾಷ್ಟ್ರದ ಗಡಿ ಹಂಚಿಕೊಂಡಿದೆ ಅಂದ್ರೆ ಕಜಕಿಸ್ತಾನ್ ಮತ್ತು ಉಜ್ಬೇಕಿಸ್ತಾನ್. ಕಜಕಿಸ್ತಾನ್ ಉಜ್ಬೇಕಿಸ್ತಾನ್ ಗಡಿ ಹಂಚಿಕೊಂಡಿದೆ. ಅದೇ ರೀತಿ ಕ್ಯಾಸ್ಪಿಯನ್ ನೋಡಿ ಯಾವ್ಯಾವ ರಾಷ್ಟ್ರದ ಗಡಿ ಹಂಚಿಕೊಂಡಿದೆ. Caspian, this is Caspian, Turkmenistan, Iran, Azerbaijan, Russia, Kazakhstan. ಗೊತ್ತಿರಲಿ, ತುರ್ಕ್ಮೆನಿಸ್ತಾನ್, ಇರಾನ್, ಅಜರ್ಬೈಜಾನ್, ರಷ್ಯಾ, ಕಜಕಿಸ್ತಾನ್ ರಾಷ್ಟ್ರದ ಗಡಿ ಹಂಚಿಕೊಂಡಿದೆ. ಯಾವ ಸರೋವರ? ಕ್ಯಾಸ್ಪಿಯನ್. ಇಲ್ಲಿ ಕೆಳಗಡೆ ಒಂದು ಲೇಕ್ ಇದೆ, ಡೆಡ್ ಸಿ ಅಂತ ಬರುತ್ತೆ, ಇಸ್ರೇಲ್ ಜೋರ್ಡಾನ್ ಭಾಗದಲ್ಲಿ. ಈ ಕಡೆ ಇಸ್ರೇಲ್ ಇದೆ, ಇಸ್ರೇಲ್ ಈ ಕಡೆ ಜೋರ್ಡಾನ್ ಇದೆ, ನಡುವೆ Dead Sea. The occupied of Western Bank and Gaza Strip is Palestine under ಅಲ್ಲಿ ಕಂಡು ಬರ್ತಕ್ಕಂಥದ್ದು. ವೆಸ್ಟರ್ನ್ ಬ್ಯಾಂಕ್ ಅಂಡ್ ಗಾಜಾ ಇದು ಇಸ್ರೇಲಿನ ಭಾಗನೇ ಆಗಿದೆ. ಹಾಗಾಗಿ ಇಸ್ರೇಲ್ ಮತ್ತು ಜೋರ್ಡಾನಿನ ಗಡಿ ಭಾಗದಲ್ಲಿ ಡೆಡ್ ಸಿ ಯಾವೆರಡು ರಾಷ್ಟ್ರದ ಗಡಿ? Israel and Jordan.
ಹೌದಾ? ಲೇಕ್ ಬಾಲ್ಕಾಶ್ ಎನ್ನುವಂಥದ್ದು ಕಜಕಿಸ್ತಾನದಲ್ಲಿ ಕಂಡು ಬರುತ್ತೆ. ಕಜಕಿಸ್ತಾನದಲ್ಲಿ ಕಂಡು ಬರ್ತಕ್ಕಂಥದ್ದು ಲೇಕ್ ಬಾಲ್ಕಾಶ್. ಅಷ್ಟೇ ಅಲ್ಲದೆ ರಷ್ಯಾದ ಭಾಗದಲ್ಲಿ ಕಂಡು ಬರುವ ಬೈಕಲ್ ಪ್ರಪಂಚದ ಅತಿ ಆಳವಾದ ಸರೋವರ ಮತ್ತು ಪ್ರಪಂಚದ ಅತಿ ದೊಡ್ಡ ಸಿಹಿ ನೀರಿನ ಸಾಮರ್ಥ್ಯವನ್ನು ಅತಿ ಹೆಚ್ಚು ಸಂಗ್ರಹ ಮಾಡಿಕೊಂಡಿರುವ ಸರೋವರ ಲೇಕ್ ಬೈಕಲ್ ಎನ್ನುವಂಥ ಸರೋವರ ಸೈಬೀರಿಯಾ ಪ್ರಾಂತ್ಯದಲ್ಲಿ ಬರುತ್ತೆ. ಪ್ರಪಂಚದ ಅತಿ ಆಳವಾದ ಸರೋವರ, ರಷ್ಯಾದಲ್ಲಿ ಇರ್ತಕ್ಕಂಥ ಒಂದು ಪ್ರಮುಖ ಸರೋವರ. ಪ್ರಿಯ ಸ್ನೇಹಿತರೆ, ಇವು ನಮ್ಮ ಏಷ್ಯಾ ಖಂಡದಲ್ಲಿ ಬರ್ತಕ್ಕಂಥ ಪ್ರಮುಖ ಸರೋವರಗಳು. ಯುರೋಪಿನ ಅತಿ ದೊಡ್ಡ ಸರೋವರ ಲೇಕ್ ಲದೂಗಾ ಅಂತ ಬರುತ್ತೆ. ರಷ್ಯಾದಲ್ಲಿ ಕಂಡು ಬರ್ತಕ್ಕಂಥ ಲೇಕ್ ಲದೂಗಾ. ಲೇಕ್ ಲದೂಗಾದ ಕೆಳಗಡೆ ಎರಡನೇ ದೊಡ್ಡ ಸರೋವರ ಲೇಕ್ ಒನೇಗಾ ಅಂತ ಬರುತ್ತೆ. ಲೇಕ್ ಲದೂಗಾ, ಲೇಕ್ ಒನೇಗಾ, ಮೇಲ್ಗಡೆ ಲೇಕ್ ಒನೇಗಾ, ಕೆಳಗಡೆ ಲೇಕ್ ಲದೂಗಾ. ಲೇಕ್ ಪೈಪಸ್ ಅಂತಿದೆ. ಲೇಕ್ ಆಮೇಲೆ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ವಿಶೇಷವಾಗಿ ಲೇಕ್ ವೆರ್ನಾ ಅಂತಿದೆ. ಇಲ್ಲೆಲ್ಲ ಕಂಡು ಬರ್ತದೆ ನೋಡಿ. ಲೇಕ್ ಒನೇಗಾ ಇದನ್ನು ರಷ್ಯಾದಲ್ಲಿದೆ. ಪ್ರಪಂಚದ ಅತಿ ಹೆಚ್ಚು ಲವಣಾಂಶ ಭರಿತ ಸರೋವರ ಲೇಕ್ ವಾನ್ ಟರ್ಕಿಯಲ್ಲಿ ಕಂಡು ಬರುತ್ತೆ. ಇಲ್ಲಿ ಟರ್ಕಿ ಅಂತ ರಾಷ್ಟ್ರ ಬರುತ್ತೆ. ಎಲ್ಲಿ ಅಂತ ಬಂದಾಗ ಈ ಕಡೆ ಈ ಒಂದು ಪ್ರದೇಶದಲ್ಲಿ ಇಲ್ಲಿ ಕಂಡು ಬರುತ್ತೆ Lake Van. Black Sea, Mediterranean Sea centre Turkey ಎನ್ನುವ ರಾಷ್ಟ್ರ ಇದೆ. ಟರ್ಕಿ ರಾಷ್ಟ್ರದಲ್ಲಿ ಪ್ರಪಂಚದ ಅತಿ ಹೆಚ್ಚು ಲವಣಾಂಶ ಭರಿತ ಸರೋವರ ಲೇಕ್ ವಾನ್ ಅಂತಿದೆ. ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಬ್ಲ್ಯಾಕ್ ಸಿ ಸುತ್ತುವರೆದ ರಾಷ್ಟ್ರಗಳು ಕೇಳಬಹುದು. ಕ್ಯಾಸ್ಪಿಯನ್ ನೋಡಿದ್ವಿ ಅವಾಗಲೇ, ಇಲ್ಲಿ ಬ್ಲ್ಯಾಕ್ ಸಿ ನೋಡಿ. ಬ್ಲ್ಯಾಕ್ ಸಿ ಕೆಳಗಡೆ ಟರ್ಕಿ ಇದೆ, ಜಾರ್ಜಿಯಾ ಇದೆ, ರಷ್ಯಾ ಇದೆ, ಉಕ್ರೇನ್ ಇದೆ, ರೊಮಾನಿಯಾ ಇದೆ, ಈ ಕಡೆ ಬಲ್ಗೇರಿಯಾ ಇದೆ. ಮೊನ್ನೆ ಪ್ರಶ್ನೆ ಕೇಳಿದ್ದೆ ನೋಡಿ, Crimea island. This is the Crimea island. Crimea ಏನಂತ ಕರಿತೀವಿ? ಪರ್ಯಾಯ ದ್ವೀಪ. ಈ ಕ್ರೆಮಿಯಾ ಪರ್ಯಾಯ ದ್ವೀಪ, ಯಾಕಂದ್ರೆ ಮೂರು ಕಡೆ ಜಲಭಾಗ, ಒಂದ್ ಕಡೆ ಭೂಭಾಗ ಹೋಗಿದೆ. ಎಲ್ಲಿದೆ ಅಂತ ಕೇಳಿದ್ದ, ಬ್ಲ್ಯಾಕ್ ಸಿ ಇದೆ. ಅಜೋವೆ ಸಿ ಈ ಕಡೆ ಇದೆ, ಈ ಕಡೆ ಬ್ಲ್ಯಾಕ್ ಸಿ, ಇಲ್ಲಿ ಕೆಳಗೆ ಕ್ರೆಮಿಯಾ. ಅಜೋವೆ ಸಿ ಎರಡು ರಾಷ್ಟ್ರ ಬಂದ್ರೆ ರಷ್ಯಾ ಮತ್ತು ಉಕ್ರೇನ್. ರಷ್ಯಾ ಉಕ್ರೇನ್ ಬಂದ್ರೆ ಅಜೋವೆ ಸಿ. ಈ ಅಜೋವೆ ಸಿ ಬ್ಲ್ಯಾಕ್ ಸಿಯ ಒಂದು ಭಾಗ, ಈ ಕಡೆ Crimea island. This is the Black Sea. ಒಟ್ಟಾರೆ ಬ್ಲ್ಯಾಕ್ ಸಿ ಅಂತ ಬಂದಾಗ ಜಾರ್ಜಿಯಾ ನೋಡಿ, ಈ ಕಡೆ ರಷ್ಯಾ, ಈ ಕಡೆ ಜಾರ್ಜಿಯಾ, ಈ ಕಡೆ ಟರ್ಕಿ, ಈ ಕಡೆ ಬಲ್ಗೇರಿಯಾ, ಈ ಕಡೆ ರೊಮೇನಿಯಾ, ಈ ಕಡೆ ಉಕ್ರೇನ್ ರಾಷ್ಟ್ರದ ಗಡಿ ಹಂಚಿಕೊಂಡಿದೆ. ಇದರ ಒಂದು ಭಾಗ ಮೇಲೆ ಅಜೋವೆ ಸಿ ಅಂತಿದೆ. Black Sea and Caspian Sea ಹೆಂಗ್ ಫಾರ್ಮ್ ಆಗಿದೆ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಹೌದಾ? ಎಸ್ ಪ್ರಿಯ ಸ್ನೇಹಿತರೆ, ಈ ರೀತಿ ಲೇಕ್ ವೆನರ್ನ್ ಸ್ವೀಡನ್ದಲ್ಲಿದೆ, Sweden Lake Vänern. Lake Saimaa ಅಂತ ಒಂದಿದೆ, ಫಿನ್ಲ್ಯಾಂಡ್ ಅಲ್ಲಿ ಕಂಡು ಬರುತ್ತೆ Lake Saimaa. This is a Finland Lake Saimaa. Lake Peipus ಅಂತಿದೆ, ಇಲ್ಲಿದೆ ನೋಡಿ ಲೇಕ್ ಪೈಪಸ್. ಇದು ಇಸ್ತೋನಿಯಾ ಅಂಡ್ ರಷ್ಯಾ ಎರಡರ ಗಡಿಯಲ್ಲಿದೆ ಲೇಕ್ ಪೈಪಸ್, ಹೌದಾ? ಗೊತ್ತಿರಲಿ. ಈ ರೀತಿ ಒಂದು ಸರೋವರಗಳು ಎಲ್ಲಿ ಅಂತ ಬಂದಾಗ ಯುರೋಪ್, ಆಸ್ಟ್ರೇಲಿಯಾ ಹೆವಿ ಲೇಕ್ಸ್ ಇದಾವೆ ಆಸ್ಟ್ರೇಲಿಯಾದಲ್ಲಿ. ಭಯಂಕರ ಸರೋವರಗಳಿದಾವೆ, ಚಿಕ್ಕ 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 ಸರೋವರಗಳು. ಮರುಭೂಮಿಯ ಒಂದು ಖಂಡ ಆದ್ರೂ ಸಹ ಅನೇಕ ಸರೋವರ ಇಲ್ಲಿದೆ ನೋಡಿ. ಅತಿ ದೊಡ್ಡದು ಇಲ್ಲಿ ಮೊದಲು ಭಾಗಗಳು ನೋಡಿ. ಇದನ್ನ ವೆಸ್ಟರ್ನ್ ಆಸ್ಟ್ರೇಲಿಯಾ ಅಂತ ಕರೀತಾರೆ, ಇದನ್ನ ನಾರ್ದರ್ನ್ ಟೆರಿಟರಿ ಅಂತ ಕರೀತಾರೆ, ಇದನ್ನ ಸದರ್ನ್ ಆಸ್ಟ್ರೇಲಿಯಾ, ಇದನ್ನ ಕ್ವೀನ್ಸ್ ಲ್ಯಾಂಡ್ ಅಂತ ಕರೀತಾರೆ. ಇದನ್ನ ಬಂದ್ಬಿಟ್ಟು ಇದನ್ನ ನ್ಯೂ ಸೌತ್ ವೇಲ್ಸ್, ಕೆಳಗಡೆ ವಿಕ್ಟೋರಿಯಾ ಲ್ಯಾಂಡ್ ಇಲ್ಲಿದೆ ನೋಡಿ. This is Victoria land, New South Wales land, Queensland, Northern Territory, South Australia and Western Australia. ಈ ರೀತಿ ಹಲವಾರು ಭಾಗಗಳಾಗಿ ವಿಭಾಗ ಮಾಡಿದ್ದಾರೆ ಆಸ್ಟ್ರೇಲಿಯಾ ಖಂಡವನ್ನ. ಇಲ್ಲಿ ಒಂದು ಇದೆ ಲೇಕ್ ಐರ್ ಅಂತ ಒಂದು ಸರೋವರ ಇದೆ. ಇದು ಆಸ್ಟ್ರೇಲಿಯಾದ ಅತಿ ದೊಡ್ಡ ಸರೋವರ ಲೇಕ್ ಐರ್. ಇದಕ್ಕೆ ಹಲವಾರು ನದಿಗಳು ಬಂದು ಸೇರ್ತವೆ. ಡೈಮೆಂಟಿನಾ, ಕೂಪರ್ ಚೆಕ್, ಜಾರ್ಜಿನಿ, ಯಾವುದು ಜಾರ್ಜಿನಿ, ಆಮೇಲೆ ಮುಕುಂಬ ಎಲ್ಲ ಹಲವಾರು ನದಿಗಳು ಬಂದು ಸೇರ್ತವೆ ಲೇಕ್ ಐರ್ಗೆ. ಕೇಳಿದನ ಪ್ರಶ್ನೆ, ಜಾರ್ಜಿನಿ ಡೈಮೆಂಟಿನಾ ಸರೋವರ ನದಿಗಳು ಎಲ್ಲಿದಾವೆ ಅಂತ ಆಸ್ಟ್ರೇಲಿಯಾದಲ್ಲಿ. ಡೈಮೆಂಟಿನಾ, ಜಾರ್ಜಿನಿ, ಕೂಪರ್ ಚೆಕ್, ಮುಕುಂಬ ಬಹಳ ಸರೋವರ ಇದಾವೆ ಇಲ್ಲಿ. ಲೇಕ್ ಐರಿಗೆ ಬಂದು ಸೇರ್ತವೆ ಅವು. ಇದು ಆಸ್ಟ್ರೇಲಿಯಾದ ಅತಿ ದೊಡ್ಡ ಸರೋವರ ಲೇಕ್ ಐರ್ ಆಗಿರುತ್ತೆ. ಯಾವುದು? ಲೇಕ್ ಐರ್. ಎಲ್ಲಿಯ? ಆಸ್ಟ್ರೇಲಿಯಾದ ಅತಿ ದೊಡ್ಡ ಸರೋವರ ಲೇಕ್ ಐರ್ ಎನ್ನುವಂತ ಒಂದು ಸರೋವರ. ಇಲ್ಲಿ ನೋಡಿ ಎಷ್ಟು ಸರೋವರಗಳಿದಾವೆ ವೆಸ್ಟರ್ನ್ ನೋಡಿ, ವೆಸ್ಟರ್ನ್ ಆಸ್ಟ್ರೇಲಿಯಾ ಲೇಕ್ ಬಾರ್ಲಿ ಅಂತಿದೆ, ಲೇಕ್ ಅಸ್ಟನ್ ಅಂತಿದೆ, ಹೌದಾ? ಇಲ್ಲಿ ರಸನ್ ಲೇಕ್ ಅಂತಿದೆ, ಲೇಕ್ ಕಾರ್ನೇಜಿಯಾ ಅಂತಿದೆ, ಲೇಕ್ ಡಿಸಪಾಯಿಂಟ್ಮೆಂಟ್ ನೋಡಿ ಹೆಂಗೆ ಹೆಸರಿದೆ, ಲೇಕ್ ಡಿಸಪಾಯಿಂಟ್ಮೆಂಟ್, ಲೇಕ್ ಮೆಕಾಯಿ ಅಂತಿದೆ, ಹೌದಾ? ವೆಸ್ಟರ್ನ್ ಅಂತ ಲೇಕ್ ಜಾರ್ಜಿಯಾ ಗ್ರೆಗೋರಿ ಅಂತಿದೆ, ಲೇಕ್ ಗ್ರಿಗೋರಿ ಅಂತಿದೆ, ಹೌದಾ? ಲೇಕ್ ಯಾವ್ದಪ್ಪ ಅಂತ ಬಂದಾಗ ಅರ್ಗೇಲ್ ಅಂತಿದೆ, ಲೇಕ್ ಅರ್ಗೈಲ್ ಅಂತಿದೆ. ಈ ಕಡೆ ಬನ್ನಿ, ಈ ಒಂದು ಪ್ಲೇಸ್ ಅಲ್ಲಿ ಬನ್ನಿ, ಈ ಒಂದು ಪ್ಲೇಸ್ ಅಲ್ಲಿ ಬಂದು ಇಲ್ಲಿ ಕೆಳಗಡೆ ಇಲ್ಲಿ ಬಂದ ಲೇಕ್ ಐರ್ ಅಂತಿದೆ, ಲೇಕ್ ಐರ್ ಕೆಳಗಡೆ ಲೇಕ್ ಐರ್ ಸೌತ್ ಅಂತ ಇನ್ನೊಂದಿದೆ, Lake Eyre North, Lake Eyre South. Lake Eyre North is the biggest lake. Totally Lake Eyre is the biggest lake in Australia. ಆಮೇಲೆ ಲೇಕ್ ಗಾರ್ಡಿನರ್ ಅಂತಿದೆ, ಲೇಕ್ ಫ್ರಾಮ್ ಅಂತಿದೆ, ಲೇಕ್ ಬ್ಲಾಂಚಿ ಅಂತಿದೆ, ನೋಡಿ ಲೇಕ್ ಬ್ಲಾಂಚಿ ಅಂತಿದೆ, ಹೌದಾ? ಈ ರೀತಿ ಹಲವಾರು ಸರೋವರಗಳಿದಾವೆ. ಎಲ್ಲಿ ಅಂತ ಬಂದಾಗ ಆಸ್ಟ್ರೇಲಿಯಾದಲ್ಲಿ. ಅದರಾಗ ಅತಿ ದೊಡ್ಡದು ಯಾವ್ದಂತ ಗೊತ್ತಿಲ್ಲ ನಿಮಗೆ, ಲೇಕ್ ಐರ್. ಇದಕ್ಕೆ ಯಾವ ನದಿಗಳು ಬಂದು ಸೇರ್ತವೆ? ಡೈಮೆಂಟಿನಾ, ಕೂಪರ್ ಚೆಕ್, ಮುಕುಂಬ ಎನ್ನುವಂತ ಹಲವಾರು ನದಿಗಳು ಬಂದು ಇದಕ್ಕೆ ಸೇರ್ತವೆ ಪ್ರಿಯ ಸ್ನೇಹಿತರೆ. This is ಆಸ್ಟ್ರೇಲಿಯಾದಲ್ಲಿ ಕಂಡು ಬರ್ತಕ್ಕಂಥ ವಿಶೇಷವಾದ ಸರೋವರಗಳು. ನೆಕ್ಸ್ಟ್ ಬಂದ್ಬಿಟ್ಟು ಅಂಟಾರ್ಟಿಕಾ. ಅಂಟಾರ್ಟಿಕಾ ದಕ್ಷಿಣ ಧ್ರುವದಲ್ಲಿ ಅಂಟಾರ್ಟಿಕಾದಲ್ಲಿ ಒಂದು ಸರೋವರ ಇದೆ, ಲೇಕ್ ಓಸ್ಟಾಕ್. ಇದು ಇಲ್ಲಿ ಅಂಟಾರ್ಟಿಕಾ ಅಂತ ಬಂದಾಗ ನಿಮ್ಗೆ ಗೊತ್ತು, ವಿಜ್ಞಾನಿಗಳಿಗೆ ಮೀಸಲಿದೆ. ಇಲ್ಲಿ ಹಲವಾರು ರಾಷ್ಟ್ರಗಳ ಸಂಶೋಧನಾ ಕೇಂದ್ರಗಳಿದ್ದಾವೆ. ಈ ಓಸ್ಟಾಕ್ ಪ್ರದೇಶದಲ್ಲಿ ರಷ್ಯಾದ ಸಂಶೋಧನಾ ಕೇಂದ್ರ ಬರುತ್ತೆ ಮತ್ತು ಅತಿ ಮೈನಸ್ ಟೆಂಪರೇಚರ್ ಇದೆ. ಪ್ರಪಂಚದಲ್ಲಿ ಅತಿ ಕಡಿಮೆ ಟೆಂಪರೇಚರ್ ಒಳಗೊಂಡಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಇದು ಸಹ ಹೌದು. ಅಂಟಾರ್ಟಿಕಾದ ಓಸ್ಟಾಕ್ ಎನ್ನುವಂತ ಒಂದು ಸರೋವರ ಗ್ಲೇಷಿಯರ್ ಸರೋವರ ಆಗಿರುತ್ತೆ, ಅಲ್ಲಿ ಕಂಡು ಬರುತ್ತೆ. ಅಲ್ಲಿ ರಷ್ಯಾದ ಒಂದು ಸಂಶೋಧನಾ ಕೇಂದ್ರ ಇದೆ. ಬ್ಲೂಡ್ ಫಾಲ್ಸ್ ಎನ್ನುವಂತ ಲೇಕ್ ಇದೆ ಸೌತ್ಗೆ. ಈ ಕಡೆ ನೋಡಿ, ಇಲ್ಲಿ ರಾಸ್ ಐಸ್ ಶೆಫ್ ಪ್ರದೇಶದ ಬಳಿ ಲೇಕ್ ವೈಲ್ಯಾಂಡ್ಸ್ ಅನ್ನುವಂತ ಲೇಕ್ ಇದೆ. Lake Ellsworth, land is also called Lake Ellsworth, Ellsworth lake ಇದೆ. ಇಲ್ಲಿ ಅಂಟಾರ್ಟಿಕಾ ಪೆನಿನ್ಸುಲಾರ್ ಇದೆ. ಅಂಟಾರ್ಟಿಕಾ ಪೆನಿನ್ಸುಲಾರ್ ಅಲ್ಲಿ ಲೇಕ್ ಹಡ್ಸನ್ ಅನ್ನುವಂತ ಒಂದು ಲೇಕ್ ಇದೆ. ನೋಡಿ, ಅಂಟಾರ್ಟಿಕಾ ಖಂಡದಲ್ಲಿ ಅತಿ ದೊಡ್ಡ ಸರೋವರ ಲೇಕ್ ಓಸ್ಟಾಕ್. ಇದು ರಷ್ಯಾದ ಸಂಶೋಧನಾ ಕೇಂದ್ರ ಕಂಡು ಬರುತ್ತೆ. ಇದು ಸಬ್ ಗ್ಲೇಷಿಯರ್ ಸಹ ಆಗಿರುತ್ತೆ, ಅಂಟಾರ್ಟಿಕಾದ ಅತಿ ದೊಡ್ಡ ಸರೋವರ. ಎಸ್ ಪ್ರಿಯ ಸ್ನೇಹಿತರೆ, ಹಾಗೆ ನೋಡ್ತಾ ಹೋದ್ರೆ ನೋಡಿ, ಉತ್ತರ ಅಮೆರಿಕದ ಅತಿ ದೊಡ್ಡ ಸರೋವರ ಯಾವುದು? Lake Superior. ದಕ್ಷಿಣ ಅಮೆರಿಕದ ಅತಿ ದೊಡ್ಡ ಸರೋವರ ಲೇಕ್ ಟಿಟಿಕಾಕಾ. ಆಫ್ರಿಕಾದ ಅತಿ ದೊಡ್ಡ ಸರೋವರ ಲೇಕ್ ವಿಕ್ಟೋರಿಯಾ. ಏಷ್ಯಾದ ಅತಿ ದೊಡ್ಡ ಸರೋವರ ಕ್ಯಾಸ್ಪಿಯನ್ ಅಥವಾ ಬೈಕಲ್ ಅಂತ ಕರೀತಾರೆ, Caspian is also sea. ಯುರೋಪಿನ ಅತಿ ದೊಡ್ಡ ಸರೋವರ ಲೇಕ್ ಲದೂಗಾ. ಆಸ್ಟ್ರೇಲಿಯಾದ ಅತಿ ದೊಡ್ಡ ಸರೋವರ ಲೇಕ್ ಐರ್. ಅಂಟಾರ್ಟಿಕಾ ಕೆಳಗಡೆ ಅತಿ ದೊಡ್ಡ ಸರೋವರ ಲೇಕ್ ಓಸ್ಟಾಕ್. ಕೇಳ್ತಾನೆ, ಒಂದ್ ಕಡೆ ಲೇಕ್ಗಳು ಕೊಟ್ಟು ಒಂದ್ ಕಡೆ ಕಾಂಟಿನೆಂಟ್ಸ್ ಕೊಟ್ಟು ಹೊಂದಿಸಿ ಬರೀರಿ ಅಂತ ಕೇಳ್ತಾನೆ, ಹೌದಾ? ದೊಡ್ಡ ದೊಡ್ಡ ಸರೋವರಗಳು ಕೊಟ್ಟು. ಅಷ್ಟೇ ಯಾಕೆ, ಉತ್ತರ ಪ್ರಪಂಚದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಸುಪೀರಿಯರ್.
ಯಾವ ಸರೋವರ? ಸುಪೀರಿಯರ್. ಪ್ರಪಂಚದ ಅತಿ ಎತ್ತರವಾದ ಟಿಟಿಕಾಕ, ಪ್ರಪಂಚದ ಅತಿ ಉದ್ದವಾದ ಟಾಂಗನಿಕ, ಎರಡನೇ ಉದ್ದವಾದ ಲೇಕ್ ಮಾಲಾವಿ, ಸಮಭಾಜಕ ವೃತ್ತ ಹಾದು ಹೋದ ವಿಕ್ಟೋರಿಯಾ, ಅತಿ ಹೆಚ್ಚು ಲವಣಾಂಶ ಭರಿತ ಟರ್ಕಿಯ ಲೇಕ್ ವಾನ್, ಇಲ್ಲಿ ಬರುತ್ತೆ ಲೇಕ್ ವಾನ್. ಪ್ರಪಂಚದ ಅತಿ ದೊಡ್ಡ ಉಪ್ಪು ನೀರಿನ ಅತಿ ದೊಡ್ಡ ಸರೋವರ ಕ್ಯಾಸ್ಪಿಯನ್, ಅತಿ ಆಳವಾದ ಸರೋವರ ಲೇಕ್ ಬೈಕಲ್, ಹೆಂಗ್ ಅತಿ ಶೀತ ಭರಿತ ಸರೋವರ ಲೇಕ್ ವೋಸ್ಟಾಕ್. ಹೆಂಗಾನ ಪ್ರಶ್ನೆ ಕೇಳ್ಬೋದು, ಬಿ ಕೇರ್ಫುಲ್ ಪ್ರಪಂಚದಲ್ಲಿ. ಹೌದಾ? ಎಲ್ಲ ನೋಡಿದೀವಲ್ವಾ ನಾವು? ಎಸ್. ಹಾಗಾದ್ರೆ ಭಾರತದ ಪ್ರಮುಖ ಸರೋವರಗಳು ಇದೇ ವಿಡಿಯೋದಲ್ಲಿ ನೋಡ್ಕೊಂಡ್ಬಿಡಿ, ಒಂದ್ ಕಡೆ ನಿಮಗೆ ಎಲ್ಲ ಸಿಕ್ಬಿಡುತ್ತೆ GK. S ನೋಡಿ, ಭಾರತದಲ್ಲಿ ಅಂತ ಬಂದಾಗ ಹಲವಾರು ಸರೋವರಗಳು. ಮೊದಲು ನೋಡಿ ಇಲ್ಲಿ Jammu Kashmir, this is Ladakh, totally Jammu Kashmir, this is Jammu Kashmir, this is Ladakh. Jammu ಕಾಶ್ಮೀರದಲ್ಲಿ ಉಲ್ಲಾರ್ ಸರೋವರ ಅಂತಿದೆ. ಇದು ಉತ್ತರ ಜಮ್ಮು ಕಾಶ್ಮೀರದಲ್ಲಿ ಬಂಡೀಪುರ ಎನ್ನುವಂತ ಒಂದು ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು ಉಲ್ಲಾರ್ ಸರೋವರ, ಭಾರತದ ಅತಿ ದೊಡ್ಡ ಸಿಹಿನೀರಿನ ಸರೋವರ. ದಕ್ಷಿಣ ಭಾರತದ ಅತಿ ದೊಡ್ಡ ಸಿಹಿನೀರಿನ ಸರೋವರ ಕೊಲ್ಲೇರು, ಆಂಧ್ರ ಪ್ರದೇಶದಲ್ಲಿದೆ. ಗೋದಾವರಿ ಮತ್ತು ಕೃಷ್ಣ ಮುಖಜ ಭೂಮಿ ಸೆಂಟರ್ ಬರುತ್ತೆ. ಇದು ಉಲ್ಲಾರ್ ಸರೋವರ ಇಲ್ಲಿ ಕಂಡು ಬರುತ್ತೆ ಜಮ್ಮು ಕಾಶ್ಮೀರದಲ್ಲಿ, ಬಹಳ ಅತಿ ದೊಡ್ಡ ಸಿಹಿನೀರಿನ ಸರೋವರ. ಭಾರತದ ಅತಿ ಆಳವಾದ ಸರೋವರ ಮಾನಸ್ಬನ್ ಎನ್ನುವಂತ ಸರೋವರ, ಇದು ಜಮ್ಮು ಕಾಶ್ಮೀರದಲ್ಲಿ ಕಂಡು ಬರ್ತಕ್ಕಂಥ ಒಂದು ಸರೋವರ ಆಗಿರುತ್ತೆ ಮಾನಸ್ಬನ್, ಭಾರತದ ಅತಿ ಆಳವಾದ ಸರೋವರ. ಭಾರತದಲ್ಲಿ ಇನ್ನೊಂದು ದಾಲ್ ಸರೋವರ ಬರುತ್ತೆ, ಹೆಂಗ್ ಫಾರ್ಮೇಶನ್ ಆಗಿದೆ ಹೇಳಿದೀನಿ, ಆಕ್ಸಿಬೋ ಲೇಕ್. ಆಮೇಲೆ ಜಾನ್ಸನ್ ಎನ್ನುವಂತ ಸರೋವರ ಇದೆ ಜಮ್ಮು ಕಾಶ್ಮೀರ್. ಯಾವ್ದಿದು? ಜಮ್ಮು ಕಾಶ್ಮೀರ್. ಈ ಕಡೆ ಲಡಾಖ್ ಬನ್ನಿ. ಲಡಾಖ್ನಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಸರೋವರಗಳು ಪೊಂಗೊಂಗ್ಸೋ ಸರೋವರ, ಇನ್ನೊಂದು ಸೋಮೋರಾರಿ ಸರೋವರ. ಎಲ್ಲ ಹಿಮಪಾತದಿಂದ ರಚನೆ ಆಗಿರ್ತಕ್ಕಂಥ ಸರೋವರಗಳು, ಹಿಮ ಕರಗಿ ಬಿದ್ದು ಬಿದ್ದು ರಚನೆಯಾದ ಪೊಂಗೊಂಗ್ಸೋ ಸರೋವರ ಮತ್ತು ಸೋಮೋರಾರಿ ಎನ್ನುವಂತ ಸರೋವರ ಲಡಾಖ್. ಕೆಳಗ್ ಬನ್ನಿ, ಹಿಮಾಚಲ ಪ್ರದೇಶ್. ಸೂರಜ್ ತಾಲ್, ಚಂದ್ರತಾಲ್, ನಕೋ ಲೇಕ್ ಅನ್ನುವಂಥದ್ದು, ಮತ್ತಿನ್ನೊಂದು ರೇಣುಕಾ ಲೇಕ್ ನೋಡಿ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಖಜಿಯರ್ ಲೇಕ್. ಐದಿದಾವ್ ನೋಡಿ, ಗೊತ್ತಿರ್ಲಿ. Khajjiar lake, Renuka lake, Nako lake, Chandratal lake, Suraj Tal lake. ಎಲ್ಲಿ? ಹಿಮಾಚಲ್ ಪ್ರದೇಶ್. ಓಕೆ, ನೆಕ್ಸ್ಟ್ ಬನ್ನಿ ರಾಜಸ್ಥಾನ್. ಸಾಂಬಾರ್ ಎನ್ನುವಂತ ಸರೋವರ ಇದೆ. ಇದು ಭಾರತದ ಅತಿ ಹೆಚ್ಚು ಲವಣಾಂಶ ಭರಿತ ಸರೋವರ ಅಂತ ಕರೆಸಿಕೊಳ್ಳುತ್ತೆ ಸಾಂಬಾರ್. ಇದ್ರ ಕೆಳಗಡೆ ಇನ್ನೊಂದು ಪುಷ್ಕರ ಸರೋವರ ಅಂತಿದೆ, ಗೊತ್ತಿರಲಿ. ಭಾರತದ ಇಲ್ಲಿ ಒಂಟೆಗಳ ಜಾತ್ರೆ ನಡೆಯುತ್ತೆ. ಪುಷ್ಕರ ಎನ್ನುವಂತ ಸರೋವರ ರಾಜಸ್ಥಾನದಲ್ಲಿ ಒಂಟೆಗಳ ಜಾತ್ರೆ ನಡೆಯುವ ಸರೋವರ ಪುಷ್ಕರ ಸರೋವರ. ಅದ್ರ ಬಾಜು ಬಂದ್ರೆ ಇಲ್ಲಿ ಕೆಳಗಡೆ ದೇಬಾರ್ ಎನ್ನುವಂತ ಒಂದು ಸರೋವರ ಇದೆ, ದೇಬಾರ್ ನದಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಬಂದ್ಬಿಟ್ಟು ನಕ್ಕಿ ಸರೋವರ, ಪಿಚೋಲಾ ಸರೋವರ ಅಂತ ಬರುತ್ತೆ ರಾಜಸ್ಥಾನದಲ್ಲಿ. ಇನ್ನೊಂದು ಬಂದ್ಬಿಟ್ಟು ಪಂಚಭದ್ರ ಸರೋವರ. ಈ ರೀತಿ ರಾಜಸ್ಥಾನದಲ್ಲಿ ಕಂಡುಬರುವ ಪ್ರಮುಖ, ಅದರಲ್ಲಿ very important Sambhar and Pushkara ಸರೋವರಗಳು ಗೊತ್ತಿರಲಿ. ಎಲ್ಲಿದು? ರಾಜಸ್ಥಾನ. ರಾಜಸ್ಥಾನ ಆದ್ಮೇಲೆ ಇಲ್ಲಿ ಬಿಹಾರದಲ್ಲಿ ಕನ್ವರ್ ಲೇಕ್ ಅಂತಿದೆ ಬಿಹಾರದಲ್ಲಿ. ಈ ಕಡೆ ಉತ್ತರ ಪ್ರದೇಶದಲ್ಲಿ ಒಂದು ಲೇಕ್ ಇದೆ, ಉತ್ತರ ಪ್ರದೇಶ್, ಅದರ ಹೆಸರು ಬಾಲಸಾಗರ್ ಎನ್ನುವಂತ ಸರೋವರ. ಇನ್ನೂ ಇದಾವೆ, ಸ್ವಲ್ಪ map ಸಪ್ರೇಟ್ ಸಪ್ರೇಟ್ ತಗೊಂಡು ಎಷ್ಟೆಷ್ಟು ಬೇಕಷ್ಟು ತಗೊಂಡು ಹೋಗ್ತಾ ಇದ್ದೀನಿ.
ಇಲ್ಲಿ ಬನ್ನಿ, ಇದು ನೋಡಿದ್ವಿ, ಲಡಾಖ್ ನೋಡಿದ್ವಿ, ಹಿಮಾಚಲ ಪ್ರದೇಶ್, ಸಾರಿ ಜಮ್ಮು ಕಾಶ್ಮೀರ್, ಹಿಮಾಚಲ ಪ್ರದೇಶ್ ನೋಡಿದ್ವಿ, ಉತ್ತರ ಪ್ರದೇಶ್, ಬಿಹಾರ್ ನೋಡಿದ್ವಿ, ಈ ಕಡೆ ರಾಜಸ್ಥಾನ್ ನೋಡಿದ್ವಿ. ಇಲ್ಲಿ ನೋಡಿ ಪಂಜಾಬ್, ಹರಿಯಾಣ, ಉತ್ತರಾಖಂಡ್, ಮಧ್ಯಪ್ರದೇಶ್, ಗುಜರಾತ್. ಇಲ್ಲಿ ಉತ್ತರಾಖಂಡದಲ್ಲಿ ಸತ್ತಾಲ್ ಸರೋವರ, ಭೀಮತಾಲ್ ಸರೋವರ, ನೈನಿತಾಲ್ ಸರೋವರ, ರೂಪಕೊಂಡ ಸರೋವರ. ನೈನಿತಾಲ್ ಅಂತಾನು ಕರೀತಾರೆ, ನೈನಿ ಸರೋವರ, ಭೀಮ್ತಾಲ್ ಸರೋವರ, ಸತ್ತಾಲ್ ಸರೋವರ, ರೂಪಕಂಡ್ ಸರೋವರ ಉತ್ತರಾಖಂಡದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಸರೋವರಗಳು. ಪಶ್ಚಿಮಕ್ಕೆ ಬನ್ನಿ, ಪಂಜಾಬ್ದಲ್ಲಿ ಕಂಡು ಬರ್ತಕ್ಕಂಥ ಸರೋವರಗಳು ಕಂಜಲಿ ಸರೋವರ, ನೆಕ್ಸ್ಟ್ ಹರಿಕೆ ಸರೋವರ. ಹರಿಕೆ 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 ಎಲ್ಲ ವೆಟ್ಲ್ಯಾಂಡ್, ಅದನ್ನು ಮಾತಾಡಿದ್ದೀನಿ, ಜೌಗು ಪ್ರದೇಶಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಮಾತಾಡಿದ್ದೀನಿ. ರೇಣುಕಾ ಅತಿ ಚಿಕ್ಕ ಭಾರತದ ವೆಟ್ಲ್ಯಾಂಡ್ ಹೌದಿಲ್ಲ, ರೇಣುಕಾ ಎಲ್ಲ ಮಾತಾಡಿದ್ದೀನಿ ರಾಮ್ಸಾರದಲ್ಲಿ. ಅದನ್ನ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ ಬಾಕ್ಸ್ ಅಲ್ಲಿ, ಆ ವಿಡಿಯೋ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಪಂಜಾಬ್, ಈ ಕಡೆ ಹರಿಯಾಣ. ಹರಿಯಾಣದಲ್ಲಿ ಬದ್ಕಾಲ್ ಸರೋವರ, ದಮ್ದಮ ಎನ್ನುವಂತಹ ಸರೋವರಗಳಿದಾವೆ. ಅದು ಬಂದ್ಬಿಟ್ಟು ನೆಕ್ಸ್ಟ್ ಈ ಕಡೆ ಗುಜರಾತ್ ಅಲ್ಲಿ ನಲ್ ಸರೋವರ, ಗುಜರಾತಿನ ಅತಿ ದೊಡ್ಡ ಸರೋವರ ಇದು ನಲ್ ಸರೋವರ. ಆಮೇಲೆ ಇದೇ ಗುಜರಾತ್ ಅಲ್ಲಿ ಹರ್ಮಿಸಾರ್ ಸರೋವರ, ಆಮೇಲೆ ಇದೇ ಗುಜರಾತ್ ಅಲ್ಲಿ ಕಂಕರಿಯಾ ಸರೋವರ ಗುಜರಾತ್. ಮಧ್ಯಪ್ರದೇಶ್ ಭೋಜತಾಲ್ ಸರೋವರ, ಕೆಳಗಡೆ ತಾವಾ ಸರೋವರ, ಎಲ್ಲಿ? ಮಧ್ಯಪ್ರದೇಶ್, ಮಧ್ಯಪ್ರದೇಶ್ ಹೌದಾ? ಇಲ್ಲಿ ನೋಡಿ ಇಷ್ಟು ಸರೋವರ ನೋಡಿ, ಮಧ್ಯಪ್ರದೇಶ್, ಗುಜರಾತ್, ಹರಿಯಾಣ, ಪಂಜಾಬ್, ಉತ್ತರಾಖಂಡ್. ನೋಡಿ ಪೂರ್ವಾಚಲ ಪ್ರದೇಶದಲ್ಲಿ ಸಿಕ್ಕಿಂನಲ್ಲಿ ನೋಡಿ 4 ಸರೋವರಗಳಿದಾವೆ. ಗುರುದೋಂಗ್ಮಾಲ್ ಸರೋವರ, ಚೋಲಾಮೋ ಸರೋವರ, ಇದು ಭಾರತದ ಅತಿ ಎತ್ತರವಾದ ಸರೋವರ ಚೋಲಾಮೋ ಸರೋವರ ಅಂತಿದೆ. ಕೆಲವೊಂದು ಬುಕ್ ಅಲ್ಲಿ ಗುರುದೋಂಗ್ಮಾಲ್ ಅಂತಾನೂ ಸಹ ಕೊಟ್ಟಿದ್ದಾನೆ, ಬಟ್ ಮ್ಯಾಕ್ಸಿಮಮ್ ಫೋಕಸ್ ಇದನ್ನೇ ಮಾಡಿ, ಇದನ್ನು ಗೊತ್ತಿರ್ಲಿ, ಓಕೆನಾ? ಸೋಂಗೋ ಎನ್ನುವಂತ ಸರೋವರ ಇಲ್ಲೇ ಇದೇ ಒಂದು ಸಿಕ್ಕಿಂನಲ್ಲಿ. ಕೆಚಿಯೋಪಲ್ರಿ ಎನ್ನುವಂತ ಸರೋವರ ಎಲ್ಲಿ ಕಂಡು ಬರ್ತಾವೆ? ಸಿಕ್ಕಿಂ. 4 ಸರೋವರಗಳು ಸಿಕ್ಕಿಂ. ಚೊಲಾಮೋ ಭಾರತದ ಅತಿ ಎತ್ತರವಾದ ಸರೋವರ. ಅಸ್ಸಾಂದಲ್ಲಿ ಒಂದು ಸರೋವರ ಚಂದುಬಿ ಲೇಕ್ ಅಂತ ಬರುತ್ತೆ ಅಸ್ಸಾಂ. ಇನ್ನೊಂದು ಡೀಪರ್ ಬಿಲ್ ಅಂತ ಬರುತ್ತೆ, ಡೀಪರ್ ಬಿಲ್ ವೆರಿ ಫೇಮಸ್ ಬರ್ಡ್ಸ್ಗೆ ಡೀಪರ್ ಬಿಲ್ ಪಕ್ಷಿಧಾಮನೂ ಹೌದು, ಅಸ್ಸಾಮದಲ್ಲಿ ಕಂಡು ಬರುತ್ತೆ ಅಸ್ಸಾಂ. ಇನ್ನೊಂದಿದೆ ಅಸ್ಸಾಂದಲ್ಲಿ ಅಫ್ಲಾಂಗ್ ಎನ್ನುವಂತಹ ಸರೋವರ ಅಸ್ಸಾಂ. ಅಫ್ಲಾಂಗ್, ಡೀಪರ್ ಬಿಲ್, ಚಂದುಬಿ ಅಸ್ಸಾಂ. ಇಲ್ಲಿ ಮೇಘಾಲಯದಲ್ಲಿ ಒಂದು ಸರೋವರ ಇದೆ, ಉಮಿಯಂ, ಉಮಿಯಂ ಎನ್ನುವಂತ ಸರೋವರ ಇದೆ. ಮಣಿಪುರ್ ಗೊತ್ತು, ಲೋಕಟೆಕ್ ತೇಲಾಡುವ ಸರೋವರ, ಭಾರತದ ತೇಲಾಡುವ ಸರೋವರ, ಪರ್ವತದ ಪ್ರದೇಶದ ನಡುವೆ ಕಿಬುಲಾಮುಜಿಯೋ ನ್ಯಾಷನಲ್ ಪಾರ್ಕ್ ಅಲ್ಲಿ ಕಂಡು ಬರ್ತಕ್ಕಂಥ ತೇಲಾಡುವ ರಾಷ್ಟ್ರೀಯ ಉದ್ಯಾನವನ ಅಂತ ಕರೆಸಿಕೊಳ್ಳುತ್ತೆ ಭಾರತದ ತೇಲಾಡುವ ಸರೋವರ. ನಂತರ ತಮ್ಮದಿಲ್ ಎನ್ನುವಂತ ಸರೋವರ ಮಿಜೋರಾಂ. ಇಲ್ಲೇ ಒಂದು ರುದ್ರಸಾಗರ್, ಮಿಜೋರಾಂದಲ್ಲಿ ರುದ್ರಸಾಗರ್ ಅಂತಿದೆ, ಇದು ಈಶಾನ್ಯ ಭಾರತದಲ್ಲಿ ಹೌದಾ ಕಂಡು ಬರ್ತಕ್ಕಂಥ ಸರೋವರ. ಇಲ್ಲಿ ನೋಡಿ ವೆರಿ ಫೇಮಸ್ ಮಹಾರಾಷ್ಟ್ರ, ಇಲ್ಲಿ ಲೂನಾರ್ ಎನ್ನುವಂತ ಒಂದು ಸರೋವರ ಇದೆ, ಭಾರತದ ಉಲ್ಕಾಪಾತ ಸರೋವರ ಹೌದು, ಲೂನಾರ್ ಸರೋವರ ಇದೇ ಮಹಾರಾಷ್ಟ್ರದಲ್ಲಿ. ಈ ಕಡೆ ಸಲೀಂ ಅಲಿ ಎನ್ನುವಂತ ಸರೋವರ, ಸಲೀಂ ಅಲಿ ಎನ್ನುವಂತ ಒಂದು ನ್ಯಾಷನಲ್ ಪಾರ್ಕ್ ಇದೆ ಗೋವಾದಲ್ಲಿ, ಅದನ್ನ ಮಾತಾಡ್ತಾ ಇಲ್ಲ, ನ್ಯಾಷನಲ್ ಪಾರ್ಕ್ ಅಲ್ಲ ಅದು bird sanctuary, Salim Ali bird sanctuary ಇದೆ ಅಲ್ಲಿ.
ಎಸ್, ಗೋವಾದಲ್ಲಿ ಕಂಡು ಬರುತ್ತೆ. ವನವಿಹಾರ ಅನ್ನುವಂಥದ್ದು ನ್ಯಾಷನಲ್ ಪಾರ್ಕ್ ಇದೆ ಗೋವಾದಲ್ಲಿ, ಏಕೈಕ national park. But Salim Ali is a bird sanctuary. ಇಲ್ಲಿ ಸಲೀಂ ಅಲಿ ಅನ್ನುವಂಥ ಒಂದು ಸರೋವರ ಇದೆ ಎಲ್ಲಿ? ಮಹಾರಾಷ್ಟ್ರದಲ್ಲಿ. ಅದನ್ನು ಗೊತ್ತಿಲ್ಲ ಪ್ರಿಯ ಸ್ನೇಹಿತರೆ. ಎರಡು ಎಲ್ಲಿ? ಮಹಾರಾಷ್ಟ್ರ. ಇಲ್ಲಿ ಮೂರನೇದು ಬಂದ್ಬಿಟ್ಟು ಪೋವಲ್ ಸರೋವರ, ನಾಲ್ಕನೇದು ಬಂದ್ಬಿಟ್ಟು ಶಿವಸಾಗರ್ ಸರೋವರ, ಎಲ್ಲಿ? ಮಹಾರಾಷ್ಟ್ರ. ಮಹಾರಾಷ್ಟ್ರ. ಇಲ್ಲಿ ತೆಲಂಗಾಣ ಸ್ಟೇಟ್. ತೆಲಂಗಾಣ ಸ್ಟೇಟ್ ಅಲ್ಲಿ ಉಸ್ಮಾನ್ ಸಾಗರ್, ಹುಸೈನ್ ಸಾಗರ್, ಹಿಮಾಯತ್ ಸಾಗರ್, ಇವೆಲ್ಲ ಕೃತಕ ಸರೋವರಗಳು, ಮಾನವ ನಿರ್ಮಿತ ಸರೋವರಗಳು. ನದಿಗಳಿಗೆ ಅಡ್ಡಲಾಗಿ, ಮೂಸಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಆಮೇಲೆ ಈ ಮಾಂಜಿರಾ ನದಿ ಹರಿದೋಗುತ್ತಲ್ಲ ತೆಲಂಗಾಣ ಕರ್ನಾಟಕದ ಬೀದರ್ನಿಂದ, ಅವಕ್ಕೆಲ್ಲ ಕಟ್ಟಲಾಗಿದೆ. ಉಸ್ಮಾನ್ ಸಾಗರ್, ಹುಸೈನ್ ಸಾಗರ್, ಹಿಮಾಯತ್ ಸಾಗರ್, ಹೌದಾ, ಎನ್ನುವ ಸರೋವರಗಳು. ನಿಜಾಮ್ ಸಾಗರು ಬರುತ್ತೆ, ಹೌದಾ? ಇರ್ಲಿ. ಇಲ್ಲಿ ಒಡಿಸ್ಸಾದಲ್ಲಿ ಅಂಶುಪ್ಪ ಲೇಕ್ ಅಂತಿದೆ. ಅದ್ರ ಕೆಳಗಡೆ ಚಿಲ್ಕಾ, ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ. ಲಗೂನ್, ಕರಾವಳಿಗೆ ಹೊಡೆದ ಹೊಡೆದ ಲಗೂನ್ ಉಪ್ಪು ನೀರಿನ ಸರೋವರ. ಕೆಳಗಡೆ ಕೊಲ್ಲೇರು, ಇದು ಆಂಧ್ರ ಪ್ರದೇಶದ ಅತಿ ದೊಡ್ಡ ಸರೋವರ. ಮೇಲೆ ಗೋದಾವರಿ ನದಿ ಮುಖಜ ಭೂಮಿ, ಕೆಳಗಡೆ ಕೃಷ್ಣ ನದಿ, ಈ ಕಡೆ ಕೃಷ್ಣ ಮುಖಜ ಭೂಮಿ, ಈ ಕಡೆ ಗೋದಾವರಿ ಮುಖಜ ಭೂಮಿ, ಸೆಂಟರ್ ಇದೆ ಇದು. ಕೊಲ್ಲೇರು ಎನ್ನುವಂತ ಸರೋವರ ಆಂಧ್ರ ಪ್ರದೇಶದ ಅತಿ ದೊಡ್ಡ ಸರೋವರ. ಅಷ್ಟೇ ಅಲ್ಲದೆ ಗೊತ್ತು ನಿಮಗೆ ಹುಸೇನ್ ಸಾಗರ್ ಇದೊಂದು ಕೃತಕ, ಹೈದರಾಬಾದ್ ಅಲ್ಲಿ ಕಂಡು ಬರುತ್ತೆ. ಉಸ್ಮಾನ್ ಹಿಮಾಯತ್ ಸಾಗರ್ ಬಂದ್ಬಿಟ್ಟು ಮೂಸಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ, ಕೃತಕ ಅಲ್ಲ, ಕೃತಕ ಅಣೆಕಟ್ಟುಗಳು. ಇದನ್ನು ಉಸ್ಮಾನ್ ಕೃತಕ ಸರೋವರ ಹೈದರಾಬಾದ್ ಅಲ್ಲಿ. ಆಮೇಲೆ ಈ ನಮ್ಮ ಮಾಂಜಿರಾ ನದಿ ಬೀದರಿಂದ ಹರಿದು ಹೋಗ್ಬೇಕಾದ್ರೆ ಅದಕ್ಕ ನಿಜಾಮ್ ಸಾಗರ್ ಎನ್ನುವಂತ ಅಣೆಕಟ್ಟು ಕಟ್ಟಿದ್ದಾರೆ ಅವರು. ನಿಜಾಮ್ ಸಾಗರ್, ಉಸ್ಮಾನ್ ಸಾಗರ್, ಹುಸೈನ್ ಸಾಗರ್, ಹಿಮಾಯತ್ ಸಾಗರ್. ನೆಕ್ಸ್ಟ್ ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡು ಗಡಿ ಭಾಗದಲ್ಲಿ ಪುಲಿಕಾಟ್ ಸರೋವರ ಅತಿ ಹೆಚ್ಚು ಆಂಧ್ರ ಪ್ರದೇಶದಲ್ಲೇ ಇದೆ. ಇದರಲ್ಲೇ ಬರೋದು ಶ್ರೀಹರಿಕೋಟ ಸತೀಶ್ ಧವನ್ ಬಾಹ್ಯಾಕಾಶ ಉಡಾವಣಾ ಕೇಂದ್ರ, ಭಾರತದ ಎರಡನೇ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ, ಸೆಕೆಂಡ್ ಬಿಗ್ಗೆಸ್ಟ್ ಲಗೂನ್ ಅಂತಲೂ ಕರೆಸಿಕೊಳ್ಳುತ್ತೆ. ಇಲ್ಲೇ ಬನ್ನಿ, ಚಂಬರಂಬಕಂ ಕೆಳಗಡೆ ಕಲಿವೇಲಿ, ಅದ್ರ ಕೆಳಗಡೆ ವೀರನಂ ಎನ್ನುವಂತ ಲೇಕ್ಗಳು ಎಲ್ಲಿದಾವೆ ಅಂದ್ರೆ ತಮಿಳುನಾಡು. ಈ ಕಡೆ ಬನ್ನಿ ಕೇರಳ. ಕರ್ನಾಟಕದಲ್ಲಿ ಉಲ್ಸೂರ್ ಅಂತಿದೆ, Bengaluru. Actually it's called lake, but we called, ಇದಕ್ಕೆ ನಾನು ಕೆರೆ ಅಂತಾನೆ ಕರಿಬೋದು, ಸರೋವರ ಅನ್ನಕ್ಕಿನ. ಅಗರ್ ಲೇಕ್, ಇದನ್ನು ಬೆಂಗಳೂರಲ್ಲೇ ಕಂಡು ಬರ್ತವೆ ಎರಡು. ಇರ್ಲಿ, ಅಷ್ಟೊಂದೇನು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ ಕೆರೆ ಇದೆ, ಶಾಂತಿ ಸಾಗರ ಅಂತೇಳಿ. ಎಲ್ಲಿ ಬರುತ್ತೆ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೂಳೆಕೆರೆ ಅಂತ ಕರೀತಾರೆ ನೋಡಿ. ಕೇರಳದಲ್ಲಿ ವೀರಾಂಜಪುರ ಲೇಕ್ ಅಂತಿದೆ. ವೆಂಬನಾಡು is very important, ಭಾರತದ ಅತಿ ದೊಡ್ಡ ಸರೋವರ ಮತ್ತು ಭಾರತದ ಅತಿ ಉದ್ದವಾದ ಸರೋವರ, ಏರಿಯಾವಾರು ಅತಿ ಉದ್ದವಾದ ಅತಿ ದೊಡ್ಡ ಸರೋವರ ವೆಂಬನಾಡು. ಕೆಳಗಡೆ ಸಸ್ತಂಕೂಟ ಎನ್ನುವ ಸರೋವರ, ಅದರ ಕೆಳಗಡೆ ಅಷ್ಟಮುಡಿ ಎನ್ನುವಂತ ಸರೋವರ, ಅದರ ಕೆಳಗಡೆ ವೇಲಿ ಎನ್ನುವ ಸರೋವರ, ವೇಲಿ. ಇವೆಲ್ಲ ಎಲ್ಲಿದಾವ ಅಂದ್ರೆ ಕೇರಳ. ನೋಡಿ, ವೀರಾಂಜಪೂಜ ಲೇಕ್, ವೆಂಬನಾಡ್, ಸಸ್ತಂಕೂಟ್, ಅಷ್ಟಮುಡಿ, ವೇಲಿ. ಇಲ್ಲಿ ಈ ರೀತಿ ಇವು ಪ್ರಮುಖ ಭಾರತದ ಸರೋವರಗಳಾಗಿದಾವೆ ಪ್ರಿಯ ಸ್ನೇಹಿತರೆ. ಆಲ್ರೆಡಿ ಕೊಟ್ಟಿದ್ದೀನಿ ಇಲ್ಲಿ ಆ ಖಂಡಗಳ ಕಂಡು ಬರ್ತಕ್ಕಂಥ ಅತಿ ದೊಡ್ಡ ಸರೋವರಗಳು. ಈ ಕಡೆ ಖಂಡಗಳು, ಈ ಕಡೆ ಏನಿದಾವೆ ಸರೋವರಗಳು. ಒಂದಿಸ್ ಬೇರೆ ಕೇಳ್ತಾನೆ, ಅವಾಗ ಹೇಳಿದ್ದೀನಿ ನಾನು. ಉತ್ತರ ಅಮೆರಿಕದಲ್ಲಿ ಸುಪೀರಿಯರ್, ದಕ್ಷಿಣ ಅಮೆರಿಕದಲ್ಲಿ ಟಿಟಿಕಾಕ, ಆಫ್ರಿಕಾದಲ್ಲಿ ವಿಕ್ಟೋರಿಯಾ, ಇಲ್ಲಿ ಲೇಕ್ ಲದುಗಾ, ಲೇಕ್ ಬೈಕಲ್, ಇಲ್ಲಿ ಬಂದ್ಬಿಟ್ಟು ಲೇಕ್ I, ಕೆಳಗಡೆ ಅಂಟಾರ್ಟಿಕಾದಲ್ಲಿ ಲೇಕ್ ವೋಸ್ಟಾಕ್. ಗೊತ್ತಿಲ್ಲ, ಒಂದಿಸ್ ಬೇರೆ ಕೇಳ್ಬೋದು. ಪ್ರದೇಶವಾರು ಪ್ರಕಾರ ಭಾರತದ ಅತಿ ದೊಡ್ಡ ಸರೋವರ ಕೇರಳದ ವೆಂಬನಾಡು ಸರೋವರ. ಭಾರತದ ಅತಿ ಉದ್ದವಾದ ಸರೋವರ ವೆಂಬನಾಡು ಸರೋವರ. ಸುಂದರ್ಬನ್ಸ್ ನಂತರ ಭಾರತದ ಎರಡನೇ ಅತಿ ದೊಡ್ಡ ಅರ್ಧ ಭೂಮಿ ಒಳಪಡುವ ವೆಂಬನಾಡು ಸರೋವರ. ಫಸ್ಟ್ ಸುಂದರ್ಬನ್ಸ್ ಜೌಗು ಪ್ರದೇಶದಲ್ಲಿ ಅಂತಂದಾಗ ದೊಡ್ಡದು ಅಂತಂದಾಗ. ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಒಡಿಸ್ಸಾದ ಚಿಲ್ಕಾ ಸರೋವರ. ಭಾರತದ ಅತಿ ಎತ್ತರವಾದ ಸರೋವರ ಸಿಕ್ಕಿಂನಲ್ಲಿ ಕಂಡು ಬರ್ತಕ್ಕಂಥ ಚುಳಾಮು ಸರೋವರ. ಭಾರತದ ಅತಿ ದೊಡ್ಡ ಲವಣಾಂಶ ಭರಿತ ಸರೋವರ ರಾಜಸ್ಥಾನ್ ಸಾಂಬಾರ್ ಸರೋವರ. ಭಾರತದ ಆಳವಾದ ಸರೋವರ ಅಂತ ಕರೆಸಿಕೊಳ್ಳುವ ಜಮ್ಮು ಕಾಶ್ಮೀರದಲ್ಲಿರ್ತಕ್ಕಂಥ ಮಾನಸ್ಬಲ್ ಸರೋವರ ನೋಡಿದ್ವಿ. ಪ್ರದೇಶ ಪ್ರಕಾರ ಭಾರತದ ಅತ್ಯಂತ ದೊಡ್ಡ ಸರೋವರ ಕೇರಳದ ವೆಂಬನಾಡು. ಭಾರತದ ಅತಿ ಚಿಕ್ಕ ಸರೋವರ, ಅತ್ಯಂತ ಚಿಕ್ಕ ಸರೋವರ ಉತ್ತರ ಕೇರಳದಲ್ಲಿ ಬರುವಂತಹ ಪೊಕೋಡೆ ಸರೋವರ ಅನಬಾರ್ದು ಇದನ್ನ ಆಕ್ಚುಲಿ ತಪ್ಪಾಗುತ್ತೆ, ಕೆರೆ ಅಂತ ಕನ್ಸಿಡರ್ ಆಗುತ್ತೆ. ಭಾರತದ ಅತಿ ದೊಡ್ಡ ಕೃತಕ ಸರೋವರ ಉತ್ತರ ಪ್ರದೇಶದಲ್ಲಿ ಬರ್ತಕ್ಕಂಥ ಗೋವಿಂದ ವಲ್ಲಭ ಪಂತ್ ನಾವು ಕಟ್ಟಿದೀವಲ್ಲ ಇಂದ ರಿಹಾಂದ್ ನದಿಗೆ ಅಡ್ಡಲಾಗಿ. ಭಾರತದ ಎರಡನೇ ಅತಿ ದೊಡ್ಡ ಕೃತಕ ಸರೋವರ ರಾಜಸ್ಥಾನದ ದೇಬಾರ್ ಸರೋವರ. ಗೋದಾವರಿ ಮತ್ತು ಕೃಷ್ಣ ನದಿ ಮುಖಜ ಭೂಮಿಯ ನಡುವೆ ಕಂಡುಬರುವ ಸರೋವರ ಕೊಳ್ಳೇರು ಸರೋವರ, ಕೊಲ್ಲೇರು ಸರೋವರ. ಎಸ್ ಪ್ರಿಯ ಸ್ನೇಹಿತರೆ, ಈ ರೀತಿಯು ಭಾರತದ ಮತ್ತು ಪ್ರಪಂಚದ ಪ್ರಮುಖ ಸರೋವರಗಳು map ಮುಖಾಂತರ ಎಲ್ಲ ತಿಳಿಸಿದ್ದೀನಿ. ಸರಿಯಾಗಿ ನೋಡ್ಕೊಳ್ಳಿ, ಒಂದ್ ಕಡೆ ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸೋಣ. ಲಾಸ್ಟಿಗೆ ಕೊಡ್ತೀನಿ PDF, ಬಿಡ್ಲಿ ಕೊಡಲ್ಲ, ಬಿಡ್ಲಿ ಕೊಟ್ಟು ಆಲ್ರೆಡಿ ಒಂದು ತಪ್ಪು ಮಾಡಿದ್ದೀನಿ ನಾನು, ಹೌದಾ? ಎಸ್ ಪ್ರಿಯ ಸ್ನೇಹಿತರೆ, ಲಾಸ್ಟಿಗೆ ಕೊಡ್ತೀನಿ, ಸ್ವಲ್ಪ ಎಲ್ಲ ಸರಿಯಾಗಿ ರೆಡಿ ಮಾಡಿ ಒಂದು ರೆಡಿ ಮಾಡಿನೇ ಕೊಡ್ತೀನಿ. ಭಾರತದ ರೆಡಿ ಆಗ್ತಾ ಇದೆ, ಸ್ವಲ್ಪ ವೇಟ್ ಮಾಡಿ, ಅಪ್ಡೇಟ್ ಇರುತ್ತೆ ಎಲ್ಲ ಪ್ರತಿಯೊಂದು ಬರೀತಾ ಇದ್ದಾರೆ. ಯಾಕಂದ್ರೆ ಭಾರತ ಸ್ವಲ್ಪ ಇಲ್ಲ, ಸಿಲೆಬಸ್ ಭಾಳ ಇದೆ ನಿಮಗೆ ಗೊತ್ತು, ಹೌದಾ? ಏನಿಲ್ಲ ಅಂದ್ರೆ ಒಂದು 400 ಪೇಜ್ ಆಗುತ್ತೆ, 400 ಮೇಲೆ 500 ಪೇಜೇ ಆಗುತ್ತೆ ಅದು. ಎಸ್, ಇದನ್ನು ನಿಮಗೆ ಕೊಡ್ತೀನಿ ಲಾಸ್ಟಿಗೆ. ಎಸ್ ಪ್ರಿಯ ಸ್ನೇಹಿತರೆ, thank you, ಧನ್ಯವಾದ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಇಲ್ಲಿಗೆ ಈ ತರಗತಿಯನ್ನು ಮುಕ್ತಾಯಗೊಳಿಸೋಣ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್.